ಸರಳತೆಯ ಸಾಕಾರಮೂರ್ತಿ ಶಾರದಾ ಮಾತೆ ಅಂತ ಹೇಳುವಾಗ ಅನೇಕ ಸಂಗತಿಗಳು ನೆನಪಾಗತ್ತೆ. ಆದ್ರೆ ನನಗೆ ಸರಳತೆ ಅಂತಂದ್ರೆ ಏನು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಯಾಕೆ ಕಾಡ್ತು ಅಂತ. ಯಾವುದನ್ನ ವಾಸ್ತವವಾಗಿ ನಾವು ಸರಳ ಅಂತ ಕರಿತೀವಿ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಇದೆ. ಯಾವುದು ಸರಳ? ಸರಳತೆ ಅಂತಂದ್ರೆ ಯಾವುದು? ಪ್ರತಿ ಕಾಲಘಟ್ಟದಲ್ಲೂ ಸರಳತೆಯ ವ್ಯಾಖ್ಯಾನ ಬದಲಾಗುತ್ತಾ? ಈಗ ಈ ಹಾಲ್ನಲ್ಲಿ ಫ್ಯಾನ್ ಹಾಕೊಂಡು ಕೂತಿದ್ದೀವಿ. ನಮ್ಗೆ ಮನೆಯಲ್ಲಿ ಅನೇಕರಿಗೆ ಎ ಸಿ ರೂಢಿಯಾಗಿದ್ದವರಿಗೆ ಫ್ಯಾನ್ ಎಷ್ಟು ಸರಳ ಅಂತ ಅನ್ಸುತ್ತಾ? ಯೋಚನೆ ಮಾಡಿ ಸ್ವಲ್ಪ, ಸರಳತೆ ಅಂತಂದ್ರೆ ಯಾವುದು ಅಂತ. ಫ್ಯಾನೇ ಹಾಕದೆ ಇರುವಂತವ್ರು ಇನ್ನೂ ಸರಳರ? ಈ ಎಲ್ಲ ಪ್ರಶ್ನೆ ಕಾಡ್ತಿರುವಾಗ ಸರಳತೆಯ ವ್ಯಾಪ್ತಿ, ಸರಳತೆಯ ಡೆಫಿನೇಷನ್ನು ಕಾಲದಿಂದ ಕಾಲಕ್ಕೆ ಬದಲಾಗತ್ತಾ ಅಂತ ನಾನು ತುಂಬಾ ಯೋಚಿಸ್ತಾ ಇದ್ದೆ. ಆಮೇಲೆ ನಂಗೆ ಒಂದು ಕ್ಷಣಕ್ಕೆ ಅನ್ನಿಸ್ತು, ಸರಳತೆ ಅನ್ನೋದು ನಮ್ಮ ಸ್ವಸ್ವರೂಪದ ಹತ್ತಿರಕ್ಕೆ ಯಾವುದಿರುತ್ತೋ ಅದು ಮಾತ್ರ ಸರಳ ಅಂತ. ಯಾವುದು ನಮ್ಮ ಸ್ವರೂಪಕ್ಕೆ ಹತ್ತಿರ ಇರುತ್ತೋ ಅದು ಸರಳ. ಹೀಗಾಗಿ ಪ್ರಕೃತಿಯಷ್ಟು ಸರಳವಾಗಿರುವಂಥದ್ದು ಜಗತ್ತಿನಲ್ಲಿ ಯಾವುದೂ ಇಲ್ಲ. ಕಾಡು ಅತ್ಯಂತ ಸರಳ. ನಮ್ ಗಾರ್ಡನ್ ತುಂಬಾ ಕೆಟ್ಟದಾಗಿದೆ. ನಾವೆಲ್ಲ ಗಾರ್ಡನ್ ತುಂಬಾ ಚಂದ, ಅದ್ ನಾವು ಮಾಡಿರೋದು, ನಾವು ಬೇಕಾಗಿರೋ ತರ ಮಾಡ್, ನಮಗೆ ಬೇಕಾಗಿರೋ ತರ ಅಲ್ಲಿ ಯಾವ ಹೂ ಬೆಳಿಬೇಕು, ಯಾವ ಬಣ್ಣ ಸೇರ್ಕೋಬೇಕು ಅಂತ ನಾವು ಮಾಡಿದ್ದೀವಿ. ಅದು ಸ್ವರೂಪಕ್ಕೆ ಹತ್ತಿರವಾಗಿರುವಂಥದ್ದಲ್ಲ. ಕಾಡು ಸ್ವಸ್ವರೂಪಕ್ಕೆ ಹತ್ತಿರವಾಗಿರೋದ್ರಿಂದ ಅತ್ಯಂತ ಶ್ರೇಷ್ಠವಾದ್ದು ಕಾಡು. ಪ್ರಕೃತಿ ಎಂದಾಕ್ಷಣ ಅದು ನೆನಪಾಗತ್ತೆ ಅಂತ. ಹೀಗಾಗಿ ಇಡೀ ನಮ್ಮ ಇತಿಹಾಸದಲ್ಲಿ ಯಾರ್ಯಾರು ಸ್ವರೂಪಕ್ಕೆ, ತಮ್ಮ ಸ್ವರೂಪಕ್ಕೆ ಹತ್ತಿರವಾಗಿದ್ದಾರೋ ಅವ್ರು ಯಾವಾಗಲೂ ಸರಳರೇ. ಸೀತಾರಾಧ ಅನ್ನಪೂರ್ಣ ಕಾಯ ಪಡೆದ ಭುವಿಯು ಧನ್ಯ ಅಂತ ಹೇಳಬೇಕಾದಾಗ ಇವರೆಲ್ಲ ಕ್ಯಾರೆಕ್ಟರ್ಸ್ ನೋಡಿ ಇದೆಲ್ಲ ಏನ್ ಸರಳತೆಯ ಅತಿ ಶ್ರೇಷ್ಠ ಮೂರ್ತಿಗಳಾಗಿ ಕಂಡು ಬರ್ತವೆ ಅಂತ. ಸೊ ಈ ದೃಷ್ಟಿಯಿಂದ ಯೋಚನೆ ಮಾಡುವಾಗ ನನಗನ್ನಿಸ್ತಾ ಇತ್ತು, ನಾನು ಸರಳತೆಯ ಈ ಭಾವ, ಶಾರದಾ ಮಾತೆಯವರ ಬದುಕನ್ನ ನೋಡಿದ್ರೆ ಆಕೆ ಸ್ವಸ್ವರೂಪ ಅಲ್ಲ, ಸಾಕ್ಷಾತ್ ಜಗನ್ಮಾತೆಯೇ ನಮ್ಮ ಎದುರಿಗೆ ಬಂದು ನಿಂತವರು, ಇನ್ ಎಷ್ಟು ಸರಳತೆ ಇದ್ದಿರಬಹುದು ಅಂತ. ನಾವೆಲ್ಲರೂ ಅದ್ರ ಹತ್ತಿರಕ್ಕೆ ಹೋಗುವ ಪ್ರಯತ್ನ ಮಾಡಿದ್ರೂ ಕೂಡ ಸ್ವಸ್ವರೂಪದ ಹತ್ತಿರಕ್ಕೆ ಹೋದಂತಾನೆ. ಹೀಗಾಗಿ ಯಾರು ಸರಳವಾಗ್ತಾ ಹೋಗ್ತಾರೋ, ಯಾರ ಬದುಕು ತುಂಬಾ ಸಿಂಪಲ್ ಆಗ್ತಾ ಹೋಗುತ್ತೋ ಅವರು ಸ್ವರೂಪವನ್ನ ಅರ್ಥ ಮಾಡ್ಕೊಳ್ತಿದ್ದಾರೆ ಅಂತ ಒಂದು ಸಣ್ಣ ಕಥೆಯಲ್ಲಿ ಓದ್ತಿದ್ದೆ ನಾನು ಇತ್ತೀಚೆಗೆ. ಒಂದು ಹಳ್ಳಿಯಲ್ಲಿ ಒಬ್ಬ ರೈತ, ಆ ರೈತನಿಗೆ ಆ ಹಳ್ಳಿಯ ಜನಪದ ಕಾವ್ಯ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಯಾವ ಜನಪದ ಗೀತೆಗಳನ್ನು ಕೇಳಿದ್ರು ಹೇಳ್ತಿದ್ದ, ಅದು ಹೇಗೆ ಹುಟ್ಟಿತು, ಅದರ ರೀಸನ್ ಏನು ಎಲ್ಲವನ್ನೂ ಹೇಳಬಲ್ಲವನಾಗಿದ್ದ. ಒಂದು ಊರಿನ ಅಥವಾ ಸಿಟಿಯ, ಬೆಂಗಳೂರಿನಂತ ದೊಡ್ಡ ನಗರದ ಪತ್ರಕರ್ತನೊಬ್ಬ ಅವನು ಹುಡ್ಕೊಂಡು ಹೋದ, ಕೈಯಲ್ಲಿ ಒಂದು ಕ್ಯಾಮ್ರಾ ಹಿಡ್ಕೊಂಡು ಯೂಟ್ಯೂಬ್ನಲ್ಲಿ ಒಂದು ಪ್ರೋಗ್ರಾಮ್ ಮಾಡಬೇಕು, ಚೆನ್ನಾಗಿ ದುಡ್ಡು ಮಾಡಬೇಕು ಅಂತ ಹೋಗಿದ್ದ ಅವನು. ಅವ್ರನ್ನ ಕೂರಿಸ್ಕೊಂಡ, ಹಳ್ಳಿಯ ರೈತನ್ ಮಾತಾಡಿಸ್ಲಿಕ್ಕೆ ಶುರು ಮಾಡಿದ. ಆ ರೈತನಿಗೆ ಆನಂದವೋ ಆನಂದ, ತನ್ನ ಜನಪದದ ಕಥೆಯನ್ನು ಕೇಳಲಿಕ್ಕೆ ಯಾರೋ ಬಂದಿದ್ದಾನಲ್ಲ ಅಂತ ಅವನು ಬಾಯಿ ತುಂಬಾ ಹಾಕಿದ, ಹೇಳಬಹುದಾದ ಎಲ್ಲ ಕಥೆಗಳನ್ನು ಹೇಳಿದ. ಇವನಿಗೆ ಬಹಳ ಕಂಟೆಂಟ್ ಸಿಕ್ತು ಇಷ್ಟೊಂದು ಅಂತ ಬಹಳ ಖುಷಿ. ಇದ್ದಕ್ಕಿದ್ದಂತೆ ಕಂಟೆಂಟ್ ರೆಕಾರ್ಡ್ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ದೃಷ್ಟಿ ಹೋಯ್ತು ಅವನಿಗೆ. ಇವನ್ ಯಾವ ಕಲ್ಲಿನ ಮೇಲೆ ಕೂತಿದ್ದೋ ಈ ಹಳ್ಳಿ ರೈತ, ಅದು ಆರ್ಡಿನರಿ ಕಲ್ಲಲ್ಲ, ಚಿನ್ನದ ಕಲ್ಲು ಅಂತ ಗೊತ್ತಾಯ್ತು ಅವನಿಗೆ.
ಅವನಂದ, ಅಯ್ಯೋ ಅಯ್ಯೋ, ಚಿನ್ನದ ಕಲ್ ಮೇಲೆ ಕೂತಿದ್ದಾನಲ್ಲ ಇವನು. ಅವ್ನ್ ಕೂಡ್ಲೆ ಎಲ್ಲ ಮುಗಿದ ನಂತರ ಕೇಳ್ದ, ನೀನ್ ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ಒಂದ್ ಮಾತು ಕೇಳಲ್ಲ. ಆ ರೈತ ಕೇಳ್ದ, ಏನ್ ಕೇಳ್ಬೇಕು ಕೇಳು. ನಾನು ನಿನಗೆ ಹೈ ಕ್ಲಾಸ್ ಚೇರ್ ತಂದು ಕೊಡ್ತೀನಿ, ಅದ್ರ ಮೇಲೆ ಕೂತ್ಕೋ, ಈ ಕಲ್ಲು ನನಗೆ ಕೊಡ್ತೀಯ ಅಂತ. ತಕ್ಷಣ ಆ ರೈತ ತಗೊಂಡು ಹೋಗು ಅಂತ, ಚೇರು ಏನ್ ಬೇಕಾಗಿಲ್ಲ, ಇದನ್ನ ತಗೊಂಡು ಹೋಗು ಅಂತ. ಇವನಿಗೆ ಎಷ್ಟು ಖುಷಿ ಅಂದ್ರೆ ಕಂಟೆಂಟ್ ಮರತ ಇವನು. ಆ ಕಲ್ಲನ್ನು ತನ್ನ ಗಾಡಿಗೆ ಹಾಕೊಂಡ, ಮನೆಗೆ ಹೋದಾಗ ಈ ಕಲ್ಲಿನ ನಾನು ಏನ್ ಮಾಡಬೇಕಾಗಿದೆ, ಏನ್ ಕಟ್ಟಬೇಕಾಗಿದೆ ಎಲ್ಲ ಕನಸು ಕಾಣ್ಕೊಂಡು ಹೋದ. ಈ ರೈತ ಬಹಳ ಖುಷಿಯಾಗಿ ತನ್ನ ಪಾಡಿಗೆ ತಾನಿದ್ದ. ಮಾರನೇ ದಿನ ಪತ್ರಕರ್ತ ವಾಪಸ್ ಓಡ್ ಬಂದಿದ್ದ. ಬಹಳ ಚೆನ್ನಾಗಿದೆ ಕಥೆಗೆ ಟ್ವಿಸ್ಟ್ ಇರೋದಿಲ್ಲಿ. ವಾಪಸ್ ಓಡ್ ಬಂದು ಆ ಹಳ್ಳಿಯ ರೈತನನ್ನ ಅವನು ಕೇಳಿದ, ಯಾಕೆ ಬಂದೆ ಅಂತ ಹಳ್ಳಿ ರೈತ ಕೇಳಿದ್ರೆ ಇವ್ನು ಕೇಳ್ತಾನೆ, ಇಲ್ಲ ಐಕ, ನಾನು ತಗೊಂಡು ಹೋದೆ, ಕನಸು ತುಂಬಾ ಕಾಣ್ತಿದ್ದೆ, ಆದ್ರೆ ನಂಗೆ ಆಶ್ಚರ್ಯ ಅನ್ಸಿದ್ದೇನು ಅಂತಂದ್ರೆ, ನಾನ್ ಕೇಳಿದ ತಕ್ಷಣ ಈ ಚಿನ್ನದ ಕಲ್ಲನ್ನು ಕೊಡ್ಲಿಕ್ಕೆ ನಿನಗೆ ಸಾಧ್ಯ ಆಯ್ತಲ್ಲ, ಅದ್ ಹೆಂಗ್ ಸಾಧ್ಯ ಆಯ್ತು ಅಂತ ಕೇಳಲಿಕ್ಕೆ ವಾಪಸ್ ಬಂದಿದ್ದೀನಿ. ಚಿನ್ನದ ಕಲ್ಲು ನೀನೇ ಇಟ್ಕೋ, ಈ ಮನಸ್ಸು ಹೆಂಗ್ ಬಂತು ಅಂತ ಹೇಳು ನನಗೆ ಅಂತ. ಏನ್ ಚೆನ್ನಾಗಿದೆ ನೋಡಿ. ಅದನ್ನ ಬರೆದು ಆ ಕಥೆ ಬರೆದವ್ರು ಹೇಳ್ತಾರೆ, ಬಹಳ ಸುಂದರವಾದ ಇದನ್ನ ಹೇಳ್ತಾರೆ, ನಿಜವಾದ ತೃಪ್ತಿ ಮತ್ತು ನೆಮ್ಮದಿ, ಬದುಕಿನ ಅರ್ಥದ ಜ್ಞಾನ ಇದು ಯಾರಿಗಿರುತ್ತೋ ಮತ್ತು ನನಗೆ ಸಾಕು ಅನ್ನಿಸ್ದಾಗ ಬಿಟ್ಟು ಬಿಡುವಂತ ತಾಕತ್ ಯಾರಿಗಿರುತ್ತೋ ಅವನಿಗಿಂತ ಅದ್ಭುತವಾದ ವ್ಯಕ್ತಿ ಜಗತ್ನಲ್ಲಿ ಮತ್ತೊಬ್ಬ ಇಲ್ಲ ಅಂತ. ಏನ್ ಚಂದದ ಮಾತು ಇದು. ನೋಡುವಾಗ ನನಗೆ ಅನ್ನಿಸ್ತಿತ್ತು, ಸ್ವಸ್ವರೂಪಕ್ಕೆ ಅತ್ಯಂತ ಹತ್ತಿರದ ಕಥೆ ಇದು. ಶಾರದಾ ಮಾತೆಯವರಂತೂ ಹೇಗಿದ್ರು ಅಂತಂದ್ರೆ, ಅವ್ರು ಯಾವಾಗ್ಲೂ ಆತ್ಮಭಾವದಲ್ಲೇ ಇರ್ತಿದ್ದಿದ್ರಿಂದ ಅವ್ರು ಅತ್ಯಂತ ಹತ್ತಿರ, ಪ್ರಕೃತಿಗೆ ಬಹಳ ಹತ್ತಿರವಾಗಿದ್ದವು. ಹೀಗಾಗಿಯೇ ಒಂದ್ಸಲ ಗಿರೀಶ್ ಚಂದ್ರ ಘೋಷ್ ಶಾರದಾ ಮಾತೆ ಅವ್ರನ್ನ ಕೇಳ್ತಾನೆ. ಗಿರೀಶ್ ಚಂದ್ರ ಘೋಷ್ ಅವ್ರ ಹತ್ರಕ್ಕೆ ಬರ್ಲಿಕ್ಕೆ ಟ್ರೈ ಮಾಡ್ತಿರ್ಲಿಲ್ಲ, ಯಾವಾಗ್ಲೂ ಹೆದರ್ಕೋತಿದ್ದ ಶಾರದಾ ಮಾತೆ ಅವ್ರ ಹತ್ರಕ್ಕೆ ಬರ್ಲಿಕ್ಕೆ. ಪಾವಿತ್ರ್ಯದ ಹತ್ರ ಬರ್ಲಿಕ್ಕೆ ಆ ಯಾವುದು ಕಲುಷಿತವಾಗಿರುತ್ತೋ ಅದು ಸುಲಭ ಆಗೋದಿಲ್ಲ. ರಾಮಕೃಷ್ಣರ ಬಳಿ ಅತ್ಯಂತ ಸುಲಭವಾಗಿ ಗಿರೀಶ ಬಂದ್ಬಿಡ್ತಿದ್ದ, ಅತ್ಯಂತ ಪವಿತ್ರರಾದರೂ ರಾಮಕೃಷ್ಣರು ಎಲ್ಲರೊಡನೆ ಬೆರೆತು ಸೆಳೆದುಕೊಳ್ಳಿಕ್ಕೆ ಆಗ್ತಿತ್ತು. ಶಾರದಾ ಮಾತೆಯವ್ರ ಹತ್ರಕ್ಕೆ ಹೋಗ್ಬೇಕಾದ್ರೆ ಹೆದರಿಕೆ ಆಗ್ತಿತ್ತು ಅವನಿಗೆ. ಒಂದ್ಸಲ ಹೇಗೋ ಜಯರಾಮ್ ಬಾಟಿಗೆ ಹೋದಾಗ ಶಾರದಾ ಮಾತೆಯವ್ರನ್ನ ಕೇಳ್ದ, ಅಮ್ಮ ನೀನ್ ನಮ್ಮಮ್ಮನ? ಏನ್ ಚೆನ್ನಾಗಿದೆ ಪ್ರಶ್ನೆ. ಶಾರದಾ ಮಾತೆಯವ್ರು ಹೇಳಿದ್ರು, ಹೌದು, ನಿನ್ನ ನಿಜವಾದ ತಾಯಿ ನಾನು. ಇದು ಗಿರೀಶನಿಗಲ್ಲ, ಗಿರೀಶನಿಗಿಂತ ಅಪವಿತ್ರರು ನಾವು. ಗಿರೀಶ್ ಆದ್ರೂ ಏನ್ ಮಾಡ್ತಿದ್ದ ಕಾಣ್ತಿತ್ತು, ನಾವು ಒಳಗೆ ಮಾಡುವಂತ ಉತ್ಪಾತಗಳಿದೆಯಲ್ಲ ಅದು ಎಲ್ರಿಗೂ ಕಾಣುವಂಥದ್ದಲ್ಲ, ಅವನಿಗಿಂತ ಅಪವಿತ್ರರು. ಹಾಗಾಗಿ ಗಿರೀಶನಿಗೆ ಒಬ್ಬನಿಗೆ ಹೇಳಿದ್ದಲ್ಲ, ಮದರ್ ನನಗೆ ನಿಮಗೆ ಹೇಳಿದ್ದು, ನಿಮ್ಮ ನಿಜವಾದ ತಾಯಿ ನಾನು. ಏನ್ ಅದ್ಭುತವಾದ ಮಾತು. ಅದನ್ನ ಕೇಳಿದ ನಂತರ ಗಿರೀಶ ಹೇಳ್ತಾನಲ್ಲ, ನನ್ಗೆ ಯಾವಾಗಲೂ ಗೂಸ್ ಬಂಪ್ಸ್ ಬರ್ತದೆ ಅದನ್ನ ಹೇಳುವಾಗ. ಗಿರೀಶ ಹೇಳ್ತಾನೆ, ಅದನ್ನೇ ಕೋಟ್ ಮಾಡ್ತೀನಿ ನಾನು, ಹೌದು, ಅವಳು ತಾಯಿಯೇ, she is divine mother. ಆಕೆ ಬಡ ಹಳ್ಳಿ ಹುಡುಗಿಯಾಗಿ ಬಂದ್ಲು. ನಾಗರಿಕತೆಯೇ ತುಂಬಿ ತುಳುಕ್ತಾ ಇರುವಂತ, ಕೃತ್ರಿಮ ಬದುಕೆ ತುಂಬಿ ತುಳುಕ್ತಾ ಇರುವಂತ ನಗರದಿಂದ ಅತಿ ದೂರದ ಹಳ್ಳಿಯೊಂದರಲ್ಲಿ ಅವತರಿಸಿದ್ಲು. ನಾನು ಆಕೆಯ ಬಳಿ ಏನೂ ಕೇಳಲಿಲ್ಲ, ಅವಳೆದುರು ನಿಂತೊಡನೆ ನನ್ನ ಎಲ್ಲ ದುಃಖ ಮಾಯವಾಯಿತು ಅಂತ. ಏನ್ ಚಂದದ ಮಾತಿದು. ನಾನೇನು ಕೇಳಬೇಕಾಗೇ ಬರಲಿಲ್ಲ, ನಾನು ಎದುರುಗಡೆ ನಿಂತ್ಕೊಂಡ ತಕ್ಷಣ ಎಲ್ಲ ದುಃಖ ಮಾಯವಾಯಿತು, ಪರಮಶಾಂತಿಯ ಅನುಭವ ಆಯಿತು ಅಂತ ಗಿರೀಶ್ ಚಂದ್ರ ಘೋಷ ಹೇಳೋದಿದೆಯಲ್ಲ, ಅದು ಶಾರದಾ ಮಾತೆಯವರ ನಿಜವಾದ ವ್ಯಕ್ತಿತ್ವ ಏನು ಅನ್ನೋದನ್ನ ಅವನು ಕಟ್ಟಿಕೊಡುವಂತ ರೀತಿ. ಅನೇಕ ಬಾರಿ ಹಿಂಗೆ ಆಗತ್ತೆ. ಶಾರದಾ ಮಾತೆಯವರಿಗೆ ಅದು ಸಹಜವಾದ ಬದುಕು, ನಮಗೆ ಅತ್ಯಂತ ದಾರುಣವಾದ ಬದುಕು ಅನ್ಸುತ್ತೆ. ಯಾಕಂದ್ರೆ ನಾವು ಕಂಫರ್ಟಿಗೆ ಸೆಟ್ ಆಗ್ಬಿಟ್ಟಿದೀವಲ್ಲ. ಆಕೆಯ ಬದುಕು ಸಹ ನನ್ಗೆ ಬಹಳ ಬಾರಿ ಅನ್ಸುತ್ತೆ, ಈ ಲೆಫ್ಟಿಸ್ಟ್ ರೈಟರ್ಸ್ಗಳು ರಾಮನನ್ನ ಬೈತಾರೆ. ರಾಮ ಸೀತೆ ಎಷ್ಟು ಕಷ್ಟ ಕೊಟ್ಟ, ಸೀತೆಯನ್ನ ಕಾಡಿಗೆ ಕರ್ಕೊಂಡು ಹೋದ, ಆ ಕಷ್ಟದಲ್ಲಿ ಕಾಡಿಗೆ ಎಳ್ಕೊಂಡು ಹೋದ, ಸೀತೆಯನ್ನ ರಾವಣ ಹೊತ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂತು. ಕೊನೆಗೆ ಸೀತೆ ವಾಪಸ್ ಬಂದಾಗ ಅವಳನ್ನ ಅವನು ಅಗ್ನಿ ಪರೀಕ್ಷೆ ಮಾಡಿಸಿದ, ಅದು ಸಾಲದು ಅಂತ ಕೊನೆಗೆ ಎಲ್ಲವೂ ಸೆಟ್ಲ್ ಆಗಿದ್ದಾಗ ಸೀತೆಯನ್ನ ಮತ್ತೆ ಕಾಡಿಗೆ ಕಳಿಸ್ದ, ಯಾರೋ ಬಂದು ಏನೋ ಕಂಪ್ಲೇಂಟ್ ಕೊಟ್ರು ಅಂತ ಹೇಳಿ ಅಂತೆಲ್ಲ ಹೇಳ್ತಾರೆ. ಸೀತೆಗೆ ಇಷ್ಟೆಲ್ಲ ಕಷ್ಟ ಕೊಟ್ನ ಅಂತ ಕೇಳಿದ್ರೆ ಸೀತೆನ್ ಕೇಳಿ, ಅಯ್ಯೋ ರಾಮ ಯಾವತ್ ಕಷ್ಟ ಕೊಟ್ಟಿದ್ದಾನಪ್ಪ ನನಗೆ ಅಂತಾರೆ. ಸೀತೆ ಅದನ್ನು ತೆಗೆದುಕೊಂಡಿರುವ ರೀತಿ ಬೇರೆ. ನನಗೆ ಮತ್ತು ನಿಮಗೆ ಅತ್ಯಂತ ದಾರುಣ ಅನ್ಸುತ್ತೆ. ಯಾಕೆಂದ್ರೆ ಆ ಜಾಗದಲ್ಲಿ ನಾವಿದ್ರೆ ನಾವು ಸ್ವರೂಪದಲ್ಲಿ ಇಲ್ವಲ್ಲ, ನಾವು ದೇಹ ಭಾವದಲ್ಲಿ ಇದ್ದೀವಿ. ಈ ದೇಹ ರಾವಣನ ಸಂಕಟವನ್ನು ತಡ್ಕೊಳ್ಳಿಕ್ಕಾಗತ್ತಾ? ಸೀತೆ ಆತ್ಮಭಾವದಲ್ಲಿದ್ರು, ಆಕೆಗೆ ಯಾವ ದೇಹದ ಸಂಕಟ, ಆಕೆಗೆ ಯಾವುದು ಮಾನಸಿಕವಾದ ಸಂಕಟ, ಅದೆಲ್ಲ ನಮಗೆ ತೋರಿಸ್ಲಿಕ್ಕೆ ಶಾರದಾ ಮಾತೆಯೂ ಹಾಗೆ ಅಂತ ನಾನು ಯಾವಾಗ್ಲೂ ಅನ್ಕೊಳ್ಳೋದು. ಶಾರದಾ ಮಾತೆ ವಿಶೇಷ ಏನು ಅಂತಂದ್ರೆ, ಸೀತೆ ಆದ್ರೂ ಮದುವೆಯಾಗಿ ಬಂದ ಕೆಲವು ವರ್ಷ ರಾಮನ ಜೊತೆ ಚೆನ್ನಾಗಿದ್ಲು. ಕಾಡಿನಿಂದ ವಾಪಸ್ ಬಂದ್ಮೇಲೆ ರಾಮ ಅಧಿಕಾರಕ್ಕೆ ಕೂತ್ಕೊಳ್ಳಿಲ್ಲ, ಪಟ್ಟ ಏರ್ಲಿಲ್ಲ. ಭರತನಿಗೆ ಹೇಳ್ದ, ಇನ್ ಸ್ವಲ್ಪ ದಿನ ನೀನೇ ಕಂಟಿನ್ಯೂ ಮಾಡು, ಸೀತೆಗೆ ತುಂಬಾ ತೊಂದರೆ ಕೊಟ್ಬಿಟ್ಟಿದ್ದೀನಿ, ಸ್ವಲ್ಪ ದಿನ ಚೆನ್ನಾಗಿ ನೋಡ್ಕೋಬೇಕು ಅವಳನ್ನ ಅಂತ ರಾಮ ಹೇಳಿ ಅವಳ ಜೊತೆ ಸ್ವಲ್ಪ ದಿನ ಇದ್ದು ಆಮೇಲೆ ಪಟ್ಟಾಭಿಷೇಕ ಪಟ್ಟಕ್ಕೆ ಬಂದು ಕೂತಿದ್ ರಾಮ. ಆದ್ರೆ ಶಾರದಾ ಮಾತೆ ಯಾವಾಗ ಖುಷಿಯಾಗಿದ್ರೆ ಏನ್ರಿ, ಯಾವಾಗ ಖುಷಿಯಾಗಿದ್ರು? ನಂಗೆ ಕೆಲವೊಂದ್ಸಲ ಅನ್ಸುತ್ತೆ, ಅತಿ ಅನ್ಸಿದ್ರೆ ದಯವಿಟ್ಟು ಕ್ಷಮಿಸಿ, ಸೀತೆಗಿಂತ ಕೆಲವೊಂದ್ಸಲ ಬಹಳ ತೂಕ ಜಾಸ್ತಿ ನಮ್ಮ ಅಮ್ಮಂದು ಅಂತ ನಂಗೆ ಯಾವಾಗ್ಲೂ ಅನ್ಸೋದು ಆ ಕಾರಣಕ್ಕೋಸ್ಕರ. ಅದೇನು ಅದ್ಭುತ ಅಂತಂದ್ರೆ, ಇದು ನಾನು ನೀವು ನಾನು ನೀವು ಹೇಳಬೇಕು ಅಂತಿಲ್ಲ. ಒಮ್ಮೆ ಜಯರಾಮ್ ಭಾಟಿಯಲ್ಲಿ ಶಾರದಾ ಮಾತೆಯವರಿದ್ದಾಗ ಈ ಭಕ್ತರ ಗಣದಲ್ಲಿ ಬಹಳ ಜನ ಇರ್ತಾರೆ. ಗಿರೀಶ್ ಚಂದ್ರ ಹೇಳುವಂತ ಮಾತಿದ್ದು, ಗಿರೀಶ್ ಚಂದ್ರ ಘೋಷ, ಪ್ರಾಬಬ್ಲಿ ಮಾಸ್ತರ್ ಮಹಾಶಯ, ಇನ್ನೊಂದಷ್ಟು ಸಾಧುಗಳು ಎಲ್ಲರೂ ಜಯರಾಮ್ ಭಾಟಿಯಲ್ಲಿದ್ರು. ಒಬ್ಬ ಬೈರಾಗಿ ಬಂದ, ಬೈರಾಗಿ ಹೆಸರು ಹರಿದಾಸ್ ಬೈರಾಗಿ ಅಂತ ಅವನ ಹೆಸರು. ಬೈರಾಗಿ ಬಂದು ಶಾರದಾ ಮಾತೆಯವರು ಎಲ್ಲ ಇದ್ದಾಗ, ಎಲ್ಲ ಕೂತಿದ್ದಾಗ ಹಾಡು ಹೇಳ್ತಾನೆ, ಬಂಗಾಳಿ ಗೀತೆಗಳನ್ನು ಹಾಡ್ತಾನೆ. ಅದ್ರಲ್ಲಿ ಒಂದು ಗೀತೆ ಏನು ಗೊತ್ತಾ? ಏನೇ ಗೌರಿ, ಪಾರ್ವತಿ ಹೇಳೋದು, ಒಂಥರ ನಿಂದಾಸ್ತುತಿಯೋ ಹೆಮ್ಮೆಯೋ ಹೇಗಾದ್ರೂ ತಿಳ್ಕೊಳ್ಳಿ. ಏನೇ ಗೌರಿ, ವಾರಣಾಸಿಯಲ್ಲಿ ಅನ್ನಪೂರ್ಣೆ ಆಗ್ಬಿಟ್ಟಿದೆ ಅಂತಲ್ಲ ನೀನೀಗ, ನಿನಗೆ ಮದುವೆ ಮಾಡ್ಕೊಡ್ಬೇಕಾದಾಗ ಏನ್ ಅನ್ಕೊಂಡಿದ್ವಿ ನಾವು? ಆ ಭಿಕ್ಷುಕನಿಗೆ ಮದುವೆ ಮಾಡ್ಕೊಟ್ಬಿಟ್ವಲ್ಲ ಅನ್ಕೊಂಡಿದ್ವಿ. ಅವನು ನೋಡಿದ್ರೆ ಸ್ಮಶಾನವಾಸಿ ಅನ್ಕೊಂಡಿದ್ವಿ. ಅವನು ಭಿಕ್ಷೆ ಪಡ್ಕೊಂಡು ತಿನ್ನೋನು, ಅವನಿಗೆ ಕೊಟ್ಬಿಟ್ಟಿದ್ದೀವಲ್ಲ ಅಂತ ಬಹಳ ಸಂಕಟ ಇತ್ತು. ಇವತ್ತೇನೆ ನೀನು ಮನೆ ಕಾಯ್ದಿದ್ದ ಜನ ಇರ್ತಾರಂತಲ್ಲ, ನೀನು ವಾರಣಾಸಿಯಲ್ಲಿ ಇವತ್ತು ರಾಣಿಯಾಗಿ ಕೂತಿದ್ಯಂತಲ್ಲ, ನಿನಗೆ ನಿನ್ನ ಅಕ್ಕಪಕ್ಕದವ್ರು ಯಾರು ಕಾಣದೇ ಇಲ್ವಂತಲ್ಲ, ಅಷ್ಟು ಎತ್ತರಕ್ಕೆ ಏರಿದ್ಯಂತಲ್ಲ ಅಂತ ಆ ಕವಿತೆ ಬರೆದ ಹೆಣ್ಮಗಳು ಹೇಳ್ಕೊಳ್ತಾಳೆ, ನಾನು ಕಾಣದೇ ಇಲ್ವಂತಲ್ಲ ನಿನ್ಗೀಗ, ಅಷ್ಟು ಎತ್ತರಕ್ಕೆ ಏರಿದ್ಯಂತಲ್ಲ, ನಂಗೆ ಬಹಳ ಖುಷಿ ಆಗುತ್ತೆ ನಂಗೆ ನೋಡ್ಬೇಕಾದ್ರೆ ಅಂತ. ಇದನ್ನ ಕೇಳಿದಾಗ ಸುತ್ತಲೂ ಇದ್ದವ್ರ ಕಣ್ಣಲ್ಲಿ ನೀರಂತೆ. ಅದು ಗಿರೀಶ್ ಆಗ್ಲಿ ಎಲ್ರಿಗೂ. ಯಾಕೆಂದ್ರೆ ಶಾರದಾ ಮಾತೆಯವ್ರನ್ನ ಮದುವೆ ಮಾಡಿ ಕೊಟ್ಟಾಗ್ಲೂ ಊರಿನ ಜನ ಹಂಗೆ ಹೇಳ್ತಿದಾರಲ್ಲ, ಹುಚ್ಚನಿಗೆ ಮದುವೆ ಮಾಡಿಕೊಟ್ಬಿಟ್ರು, ಒಬ್ಬ ಪೂಜಾರಿ ಮದುವೆ ಮಾಡಿಕೊಟ್ಬಿಟ್ರು, ಅವನು ಹುಚ್ಚ ಅಂತೆ, ಅವನಿಗೇನು ಗೊತ್ತೇ ಇಲ್ವಂತೆ ಅಂತ ಹೇಳ್ತಿದ್ರಲ್ಲ. ಇವತ್ತು ಶಾರದಾ ಮಾತೆ ಹೇಗಿದ್ದಾರೆ ಹೇಳಿ? ಸಾಕ್ಷಾತ್ ಕಾಶಿಯಲ್ಲಿ ಅನ್ನಪೂರ್ಣೆ ಹೇಗೆ ರಾರಾಜಿಸ್ತಾಳೋ ಹಾಗೆ ರಾರಾಜಿಸ್ತಿಲ್ವ ನಮ್ಮ ಹೃದಯ ಮಂದಿರದಲ್ಲಿ? ಯಾವ ಹಂತದಲ್ಲಿದ್ದಾಳೆ ಶಾರದಾ ಮಾತೆ ಅಂತ ಅವರು ನೆನಪಿಸ್ಕೊಂಡಾಗ ಆ ಭಾವ ಇದೆಯಲ್ಲ, ಆ ಭಾವ ಶಾರದಾ ಮಾತೆಯವರನ್ನ ಕುರಿತಾದಂಥದ್ದು. ಅದಕ್ಕೆ ಸುತ್ತಲೂ ಇರೋರ ಹತ್ರ ಅದನ್ನ ಬರೆದಂತ ಡಿವೈನ್ ತೇನಲ್ಲಿ ಸ್ವಾಮಿ ಚೇತನಾನಂದಜಿ ಹೇಳ್ತಾರೆ, ಗಿರೀಶನ ಕಂಗಳಲ್ಲಿ ನೀರು ಬಿಡಿ, ಸ್ವತಃ ಶಾರದಾ ಮಾತೆಯವರ ಕಂಗಳಲ್ಲೂ ಎರಡು ಹನಿ ನೀರು ಬಂದಿತ್ತು ಅಂತ. ಏನ್ ಚಂದದ ಘಟನೆ ಇದು ಅಂತ. ಶಾರದಾ ಮಾತೆಯವ್ರನ್ನ ಚೇತನಾನಂದಜಿ ಬಹಳ ಚೆನ್ನಾಗಿ ಹೇಳ್ತಾರೆ. ಕೆಲವೊಂದ್ಸಲ ಇದನ್ನ ನಾವುಗಳು ಹೇಳಿದ್ರೆ ಹೇಗೆ ಜೀರ್ಣಿಸ್ಕೊಳ್ಳೋದು ಅಂತ ದೊಡ್ಡ ಸ್ವಾಮೀಜಿನೇ ಹೇಳೋದ್ರಿಂದ ನಾನು ಅದನ್ನೇ ಹೇಳ್ತೀನಿ. ಕೆಲವೊಂದ್ಸಲ ವಿಲನ್ಗಳಿದ್ರೆ ವಿಲನ್ಗಳಿದ್ರೆ ಹೀರೋ ಶೈನ್ ಆಗೋದಂತೆ. ಶಾರದಾ ಮಾತೆಯವ್ರ ಬದುಕಿನಲ್ಲಿ ಮನೆಯಲ್ಲೇ ಎಷ್ಟು ವಿಲನ್ಗಳನ್ನ, ಬ್ಯಾಡ್ ಕ್ಯಾರೆಕ್ಟರ್ಗಳನ್ನ ಭಗವಂತ ತುಂಬಿಟ್ಟಿದ್ದ ಅಂತಂದ್ರೆ, ಇವತ್ತು ನಮ್ಗೆ ಶಾರದಾ ಮಾತೆಯವ್ರು ನೆನಪಿಸ್ಕೊಂಡ್ರೆ ಹೃದಯ ತುಂಬಿ ಬರುತ್ತೆ. ಅವ್ರು ಅನುಭವಿಸಿದ ಕಷ್ಟ ಯಾತನೆಗಳಿಗೆಲ್ಲ ಏನು ವಿಶೇಷ ಅಂತಂದ್ರೆ, ಬಹಳ ಹಿಂದೆ ನಾನು ಈ ಸಾಮಾಜಿಕ ಚಟುವಟಿಕೆಗೆ ನನ್ನ ತೊಡಗಿಸ್ಕೊಂಡಾಗ ನಮ್ಮ ಮನೇಲಿ ಯಾವಾಗ್ಲೂ ಫೈಟ್ ನಡೆಯೋದು ಅಪ್ಪ ಅಮ್ಮದು. ನಮ್ಮಮ್ಮ ಹೋದಾಗ್ಲೆಲ್ಲ ಭಾವನಾತ್ಮಕವಾಗಿ ನಾನು ಕಟ್ಟಾಕ್ಲಿಕ್ಕೆ ಟ್ರೈ ಮಾಡೋಳು. ಎಷ್ಟು ಕಷ್ಟ ಇದೆ ಗೊತ್ತಾ ಮನೆಯಲ್ಲಿ, ಯಾರಾದ್ರೂ ಬಂದಾಗ ಹೆಂಗಾಗತ್ತೆ ಗೊತ್ತಾ, ನಾನೊಬ್ಬಳೇ ಇರ್ಬೇಕಿಲ್ಲಿ, ನಿಮ್ಮ ಅಪ್ಪನೂ ಅಲ್ಲಿಗೆ ಹೋದ್ರೆ ಲೇಟ್ ಆಗ್ತಾರೆ, ಇಲ್ಲಿಗೆ ಬಂದ್ರೆ ಹಿಂಗಾಗತ್ತೆ, ಏನೆಲ್ಲ ಕತೆ ಹೊಡೆಯೋದು. ನನ್ಗೆ ಏನ್ ಮಾಡೋದು ಗೊತ್ತಿಲ್ಲ, ಆನ್ಸರ್ ಏನು. ನಾನೊಂದಿನ ಮನೆಗೆ ತಗೊಂಡೋಗಿ ಶಾರದಾ ಮಾತೆ ಜೀವನಗಂಗಾ ಪುಸ್ತಕ ಕೊಟ್ಟೆ. ಎಲ್ಲ ಪ್ರಾಬ್ಲಮ್ಗಳಿಗೂ ಸೊಲ್ಯೂಷನ್ ಈ ಪುಸ್ತಕದಲ್ಲಿದೆ, ಒಂದ್ಸಲ ಓದು ಅಂತ. ಏ ಇಷ್ಟು ಯಾರು ಓದ್ತಾರೆ ಅಂದ್ರು. ನನಗೆ ದಿನಕ್ಕೊಂದು ನಾಲ್ಕು ನಾಲ್ಕು ಪೇಜ್ ಓದು ಕೂತಾಗ ಅಂತ. ನಮ್ಮಮ್ಮ ರಾತ್ರಿ ಆರತಿ ಮಾಡಿ ಕೂತ್ಕೊಳ್ಳೋರು, ಅಪ್ಪ ಅಮ್ಮ ಇಬ್ರು ಓದ್ಲಿಕ್ಕೆ ಕೂತ್ಕೊಳ್ಳೋರು. ಒಂದಿನ ಹೋದಾಗ ನಂಗೆ ಹೇಳ್ತಾರೆ, ಯಾವ ಕಷ್ಟನೋ ನಮ್ದೆಲ್ಲ, ಯಾವ ಕಷ್ಟನೂ ಇಲ್ಲ, ಏನ್ ಮಾಡ್ಬೇಕೋ ಮಾಡ್ಕೋ, ನಾನು ಆರಾಮಾಗಿದ್ದೀನಿ ಅಂತ ನಮ್ಮಮ್ಮ. ನನಗೆ ಆವಾಗ ಅನ್ನಿಸ್ತು, ಶಾರದಾ ಮಾತೆಯವ್ರ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆ ಕಷ್ಟವನ್ನ ಊಹಿಸಬಲ್ಲಂತ ಜನರಿದ್ರೆ ಬಹಳ ಚಂದ ಅಂತ. ಅದಕ್ಕೆ ಚೇತನಾನಂದಜಿ ಹೇಳ್ತಾರೆ, ಶಾರದಾ ಮಾತೆಯವರಿಗೆ ಎಷ್ಟು ಸುತ್ತಲೂ ಬ್ಯಾಡ್ ಕ್ಯಾರೆಕ್ಟರ್ಗಳನ್ನ ಭಗವಂತ ಕೊಟ್ಟಿದ್ದ ಅಂತಂದ್ರೆ, ಶಾರದಾ ಮಾತೆಯವರು ವೈಭವಯುತವಾಗಿ ನಮ್ಮ ಮುಂದೆ ಕಂಗೊಳಿಸ್ತಾರೆ. ಇಲ್ದೆ ಹೋಗಿದ್ರೆ ಪ್ರಾಬ್ಲಮ್ಸ್ ಇಲ್ದೆ ಹೋಗಿದ್ರೆ ಬಹುಶಃ ಹಿಂಗ್ ಸ್ವೀಕಾರ ಮಾಡ್ತಿದ್ದೋ ಇಲ್ವೋ ಗೊತ್ತಿಲ್ಲ. ಎಷ್ಟು ಪ್ರಾಬ್ಲಮ್ಗಳು ಮನೆಯಲ್ಲಿ. ಮೂರು ಜನ ಸೋದರರು, ಐದರಲ್ಲಿ ಮೂರು ಜನ ಉಳ್ಕೊಂಡಿದ್ರು. ಆ ಮೂರು ಜನ ಸೋದರರಲ್ಲಿ ಎಂಥೆಂಥವ್ರು ಅಂತಂದ್ರೆ ಕಿತ್ಕೊಂಡು ತಿನ್ಲಿಕ್ಕೆ ಇರುವಂತವ್ರು.
ಎಲ್ಲ ಬಿಡಿ, ಇವರಿಗೆ ನೀರಿಗೆ ಪ್ರಾಬ್ಲಮ್ ಆಗುತ್ತೆ, ಒಂದು ಬಾವಿ ತೋಡ್ಕೊಡಿ ಅಂತ ಶಾರದಾ ಮಾತೆ ಯಾರೋ ಭಕ್ತರಿಗೆ ಹೇಳಿದ್ರೆ ಅವ್ರು ರೆಡಿ ಆದ್ರು. ಬಾವಿ ತೋಡ್ಲಿಕ್ಕೆ ಜಾಗ ಬೇಕಲ್ಲ, ತಮ್ಮದ್ದೇ ಜಾಗಕ್ಕೆ ಎಕ್ಸ್ಟ್ರಾ ದುಡ್ಡು ಕೇಳಿ, ಇವ್ರ ದುಡ್ಡಿದೆಯಲ್ಲ ಕೊಡ್ಲಿ. ಮಂದಿರ ಕಟ್ಲಿಕ್ಕೆ ಜಾಗ ಬೇಕು ಅಂತಂದಾಗ ಎಕ್ಸ್ಟ್ರಾ ದುಡ್ಡು ಕೇಳಿದ್ಯೋ. ಶಾರದಾ ಮಾತೆಯವರಿಗೆ ವಿಚಾರ ಗೊತ್ತಾದಾಗ ಬಹಳ ಬೇಜಾರಾಯ್ತು ಕಾಳಿ ಪ್ರಸಾದನ ಮೇಲೆ. ಎಂಥ ಬೇಜಾರು ಅಂತಂದ್ರೆ ಅವನ ಜೊತೆ ಒಂದಿನ ಮಾತಾಡ್ಲೇ ಇಲ್ಲ, ಬಹಳ ಕೋಪಿಸ್ಕೊಂಡು ಮಾತಾಡ್ಲೇ ಇಲ್ಲ. ಆದ್ರೆ ಅವತ್ತೇ ರಾತ್ರಿ ಉತ್ಸವದ ಹೊತ್ತು ಅವನ್ ರಾತ್ರಿ ಊಟಕ್ಕೆ ಬರ್ಲಿಲ್ಲ ಅಂತ ರಾತ್ರಿ ಅವನ ಊಟವನ್ನು ತನ್ನ ಊಟವನ್ನು ಎರಡೂ ಪಕ್ಕದಲ್ಲೇ ಇಟ್ಕೊಂಡು ಇನ್ನೂ ಬರ್ಲಿಲ್ಲ ಇನ್ನೂ ಬರ್ಲಿಲ್ಲ ಅಂತ ಕಾಯುವಂತ ಹೃದಯ ಇದೆಯಲ್ಲ, ಹೆಂಗ್ ಸಾಧ್ಯತೆ ಇದು? ಅತ್ಯದ್ಭುತವಾದ ಬದುಕು ಅಂತ ಅನೇಕ ಬಾರಿ ಹೇಳುವಾಗ ಭಾವುಕತೆ ಈ ಕಾರಣಕ್ಕೆ. ಅವರೊಂಥರ ಕೇರಿಂಗ್ ಮದರ್. ಸರಳತೆ ಬರೋದು ತಾಯಿಯೊಳಗೆ. ತಾಯಿಗೆ ಮನೇಲಿ ಯಾವ ಬಟ್ಟೆ ಹಾಕೊಂಡಿದ್ದೀನಿ ಅಂತ ಯಾವತ್ತೂ ಅನ್ಸೋದಿಲ್ಲ, ನನ್ನ ಮಗ ಚೆನ್ನಾಗಿದ್ರೆ ಸಾಕು ಅಂತ, ನನ್ನ ಮಗನನ್ನು ಪ್ರೀತಿಯಿಂದ ನೋಡ್ಕೋಬೇಕು ಅಂತ. ಅವನು ಎಷ್ಟು ಗಲೀಜು ಮಾಡಿರ್ತಾನೆ, ಎಷ್ಟು ಕೊಳಕು ಮಾಡಿರ್ತಾನೆ, ಯಾಕೆ ಏನು ಅನ್ಸೋದೇ ಇಲ್ಲ. ಯಾಕೆಂದ್ರೆ ಅಲ್ಲಿ ಮಾತೃತ್ವ ಅವತರಿಸಿರತ್ತೆ ಅಂತ. ಯಾವಾಗ ನಮ್ಮೊಳಗೆ ಮಾತೃತ್ವ ಜಾಗೃತಗೊಳ್ಳುತ್ತಲ್ಲ, ಕೋಪ ಮಾಯವಾಗ್ಬಿಡತ್ತೆ, ಅಸಹ್ಯ ಮಾಯವಾಗುತ್ತೆ, ಎಲ್ಲವೂ ಮಾಯವಾಗ್ಬಿಡತ್ತೆ. ಶಾರದಾ ಮಾತೆಯವರದಂತೂ ಎಂಥ ಬದುಕು, ಆ ಬದುಕಿನಲ್ಲಿ ಸರಳತೆ ಹೇಗಿತ್ತು ಅಂತ ಯೋಚನೆ ಮಾಡಿ. ಶಾರದಾ ಮಾತೆ ಯಾರು ಅಂತಂದ್ರೆ ರಾಮಕೃಷ್ಣರ ಪತ್ನಿ. ರಾಮಕೃಷ್ಣರಂತೂ ಸಾಕ್ಷಾತ್ ಜಗನ್ಮಾತೆ ಅಂತ ಕರೀತಿದ್ರು, ಅವರನ್ನ ಪೂಜೆ ಕೂಡ ಮಾಡಿಯಾಗಿತ್ತು. ಅಂತ ಶಾರದಾ ಮಾತೆಯವರು ಕರೆದರೆ ನನಗೆ ಕಷ್ಟ ಇದೆ ಅಂತ ಹೇಳಿಕೊಂಡ್ರೆ ರಾಮಕೃಷ್ಣರ ನೂರಾರು ಭಕ್ತರು ಧಾವಿಸಿ ಬರುವಂತ ಕಾಲ. ಆದ್ರೆ ಶಾರದಾ ಮಾತೆಯವರು ಹೆಂಗಿದ್ರು ಗೊತ್ತಾ? ತಾಮಾರ್ ಪುಕುದ ಪುಕುರದಲ್ಲಿರುವಾಗ ಸೊಂಟದ ಮೇಲೆ ನೀರಿನ ಬಿಂದಿಗೆ ಹೊತ್ಕೊಂಡು ದೂರದಿಂದ ತರಬೇಕಿತ್ತು. ಹಾಲು ತರಲಿಕ್ಕೆ ಹಳ್ಳಿಗೆ ಹೋಗ್ಬೇಕಿತ್ತು, ಯಾರೋ ತಂದು ಹಾಕ್ತಿರ್ಲಿಲ್ಲ. ತನ್ನ ಭಕ್ತರು ಶಿಷ್ಯರು ಯಾರಾದರೂ ಬಂದಿದ್ದಾರೆ ಅಂತ ಗೊತ್ತಾದರೆ ಅವ್ರಿಗೆ ಬೆಳಗ್ಗೆ ಕುಡಿಲಿಕ್ಕೆ ಟೀ ಬೇಕಾಗಿತ್ತಲ್ಲ, ತಾನೇ ಬೆಳಗಿನ ಜಾವ ಬೇಗ ಎದ್ದು ಹೋಗಿ ಹಾಲು ತಗೊಂಡು ಬಂದು ಟೀ ಕುಡಿಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತಿದ್ರು ಅವರಿಗೆ. ಬೆಳಗ್ಗೆ ಶುರುವಾದ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೆಲಸ. ಗಿರೀಶ ಗಿರೀಶ್ ಚಂದ್ರ ಘೋಷ್ ಹೇಳ್ತಾರೆ ಇದನ್ನ, ರಾತ್ರಿ ಹನ್ನೊಂದು ಗಂಟೆ ಆದ್ರೂ ಮುಗಿಸ್ತಿರ್ಲಿಲ್ಲ. ನಾವೆಲ್ಲರೂ ಸಹಕಾರಕ್ಕಿದ್ರು ಕೂಡ ಟೋಟಲ್ ಸೂಪರ್ವಿಷನ್ ಆಕೆನೇ ಮಾಡಬೇಕಾಗಿತ್ತು, ಆ ಥರ ನೋಡ್ಕೊಳ್ತಾ ಇದ್ರು ಮದರು ಅಂತ. ಕೊನೆಗೆ ಎಲ್ಲಿವರೆಗೂ ಅಂತಂದ್ರೆ ಆಕೆ ಕಾಮಾರ್ಪುರದಲ್ಲಿರುವಾಗ ಅಕ್ಕಿಯ ಭತ್ತವನ್ನ ತಗೊಂಡ್ ಬಂದು ಅದನ್ನ ಕುಟ್ಟಿ ಅದರಿಂದ ಅಕ್ಕಿಯನ್ನ ತೆಗೆದು ಅದಕ್ಕೆ ತಾನೇ ಬೆಳೆಸಿದ ಸೊಪ್ಪನ್ನ ಮತ್ತು ಇವನ್ನೆಲ್ಲ ಹಾಕಿ ಒಂದು ಅಡುಗೆ ಮಾಡಿ ರಘುವೀರನಿಗೆ ಮತ್ತು ಗುರು ಮಹಾರಾಜರಿಗೆ ಅವರು ನೈವೇದ್ಯ ಮಾಡಬೇಕಾಗಿತ್ತು. ಇಷ್ಟನ್ನು ಶಾರದಾ ಮಾತೆ ಮಾಡಬೇಕಿತ್ತು. ಇಷ್ಟಾಗುವಾಗ ಪರಿಸ್ಥಿತಿ ಹೇಗಿತ್ತು ಅಂತಂದ್ರೆ ಕೆಲವೊಂದ್ಸಲ ಉಪ್ಪು ತಗೊಳಕ್ ದುಡ್ಡು ಇರ್ತಿರ್ಲಿಲ್ಲ ಅವ್ರ. ಶಾರದಾನಂದರು ಒಂದ್ ಕಡೆ ಹೇಳ್ತಾರೆ, ಶಾರದಾ ಮಾತೆಯವರಿಗೆ ಉಪ್ಪು ಕೂಡ ತೆಗೆದುಕೊಳ್ಳಿಕ್ಕೆ ದುಡ್ಡಿಲ್ಲ ಅಂತ ಕೇಳುವಾಗ ಹೃದಯಕ್ಕೆ ವೇದನೆ ಆಗತ್ತೆ ನನಗೆ ಅಂತ ಶಾರದಾನಂದರು ಹೇಳ್ಕೊಳ್ಳೋ ಮಾತಿದೆಯಲ್ಲ, ಈ ಪರಿಯ ಕಷ್ಟವನ್ನು ಅನುಭವಿಸಿದ್ರು ಶಾರದಾ ಮಾತೆಯವರು. ಆದ್ರೆ ಎಲ್ಲೂ ಕೂಡ ಅವ್ರದ್ದೊಂದು ಕಂಪ್ಲೇಂಟ್ ಇರಲಿಲ್ಲ. ಅವ್ರು ಹೇಗಿದ್ರು ಅಂತಂದ್ರೆ, ನನಗೆ ಅನೇಕ ಬಾರಿ ಅನ್ಸತ್ತೆ, ದೇವರು ಇಷ್ಟು ಸಿಂಪಲ್ ಆಗಿರಕ್ ಸಾಧ್ಯನಾ ಅಂತ. ಆದ್ರೆ ಆಮೇಲೆ ಅನ್ಸತ್ತೆ, ಸಿಂಪಲ್ ಆಗಿರೋರೇ ದೇವರಾಗ್ಲಿಕ್ಕೆ ಸಾಧ್ಯ ಅಂತ.
ಆಡಂಬರದಲ್ಲಿ ದೇವರಿರೋದಿಲ್ಲ ಅಂತ. ಸಿಂಪಲ್ ಆಗಿರುವಾಗಲೇ ದೇವರಿರೋದು ಸಾಧ್ಯ. ತುಂಬಾ ಆಡಂಬರ ಮಾಡಿರುವಂತ ದೇವರು, ನಾನು ಅನೇಕ ಬಾರಿ ಯಾವ ದೇವಸ್ಥಾನ ಅಂತ ಹೇಳೋದಿಲ್ಲ, ಕೆಲವೊಂದು ದೇವಸ್ಥಾನಕ್ಕೆ ಹೋದಾಗ ಆಭರಣಗಳನ್ನೇ ನೋಡ್ಕೊಂಡು ವಾಪಸ್ ಬಂದಿರ್ತೀವಿ. ಏನು ಆಭರಣಗಳು ಗೊತ್ತಾ, ದೇವರನ್ನೇ ನೋಡಿರಲ್ಲ. ಇನ್ನು ಕೆಲವು ಕಡೆ ಹೋದಾಗ ಆಭರಣಗಳೇ ಹಾಕಿರಲ್ಲ, ಮನಸ್ಸಿಗೆ ಎಂತ ಶಾಂತಿ ಸಿಗತ್ತೆ ಅಂತಂದ್ರೆ, ವಾ ಏನ್ ಚೆನ್ನಾಗಿತ್ತಪ್ಪ, ಮನಸ್ಸಿಗೆ ಶಾಂತಿ ಸಿಕ್ತು ಅಂತ. ನಾವು ಹೋದಾಗ ಆಭರಣಗಳಿಗೆ ಅಟ್ರಾಕ್ಟ್ ಆಗಿ ಕಳೆದು ಹೋಗೋದು, ಮನಸ್ಸಿಗೆ ಶಾಂತಿಯನ್ನ ಪಡ್ಕೊಂಡು ಬರೋದು, ಎರಡನ್ನೂ ನೋಡಿದಾಗ ಗೊತ್ತಾಗತ್ತೆ ಮನಸ್ಸಿನ ಶಾಂತಿ ಸುದೀರ್ಘ ಕಾಲ ಉಳಿಯುತ್ತೆ ಅಂತ. ಶಾರದಾ ಮಾತೆಯವರು ಬಳಿ ನಿಂತಾಗ ಯಾಕೆ ಆ ಶಾಂತಿ ಸಿಗತ್ತೆ ಅಂತಂದ್ರೆ ಅದು ಆ ಥರದ ಸರಳತೆಯ ಕಾರಣಕ್ಕೋಸ್ಕರ ಅಂತ ಯಾವಾಗ್ಲೂ ಅನ್ಸತ್ತೆ. ಒಂದ್ಸಲ ಸಾವಿರದ ಎಂಟುನೂರ ಎಂಬತ್ತೇಳರ ಜಗದ್ಧಾತ್ರಿ ಪೂಜೆಗೆ ಮನೆಗೆ ಹೋಗಿದ್ದಾರೆ ಶಾರದಾ ಮಾತೆಯವರು ಜಯರಾಮ್ ಬಾಟಿಗೆ. ಆಕೆ ಕಾಮಾರ್ಪುರದಲ್ಲಿ ಇರ್ತಿದ್ರು, ಅಲ್ಲಿಂದ ಜಯರಾಮ್ ಬಾಟಿಗೆ ಹೋಗಿದ್ದಾರೆ ಮನೆಗೆ. ಅಮ್ಮನಿಗೆ ಬಹಳ ಖುಷಿ, ಮಗಳು ಬಂದಿದ್ದಾಳೆ ಪೂಜೆಗೆ ಅಂತ. ಆದ್ರೆ ಆ ಖುಷಿಯ ನಡುವೆ ಬಿಕ್ಕಳಿಸಿ ಬಿಕ್ಕಳಿಸಿ ಅಳುತ್ತಿದ್ದಾರೆ ಅಮ್ಮ. ಯಾಕೆ ಅಂದ್ರೆ ಶಾರದಾ ಮಾತೆಯವರು ಸೀರೆ ಹರಿದೋಗಿದ್ರು. ಆಕೆ ಬಹಳ ದುಃಖದಿಂದ ಕೇಳ್ತಾಳೆ, ಏನಿದು, ನೀನು ಅಲ್ಲಿಗೆ ಹೋಗ್ಲೇ ಬೇಡ, ಇಲ್ಲೇ ಇರು ಅಂದ್ರೆ ಆಕೆ ಸಂಜೆ ಮುಗಿಯೋದ್ರೊಳಗೆ ಫಸ್ಟ್ ಹೊರಟರು ಕಾಮಾರ್ಪುರಕ್ಕೆ. ಯಾಕಂದ್ರೆ ಗುರು ಮಹಾರಾಜರು ದೇಹತ್ಯಾಗ ಮಾಡೋಕ್ಕಿಂತ ಮುಂಚೆ ಹೇಳಿದ್ರು, ತುಂಬಾ ಜನ ಭಕ್ತರು ಬರ್ಬೋದು, ನಮ್ಮ ಮನೆಗೆ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬೋದು, ಎಲ್ಲಿಗೂ ಹೋಗ್ಬೇಡ, ಕಾಮಾರ್ಪುರದ ಗುಡಿಸಲಲ್ಲೇ ಇರು, ಅದರ ಆ ಆವರಣದಲ್ಲೇ ನಿನಗೆ ಬೇಕಾಗುವಷ್ಟು ಸೊಪ್ಪನ್ನು ಬೆಳೆಸ್ಕೋ, ಅಲ್ಲಿ ಬರುವಂತ ಅಕ್ಕಿ ಏನಿದೆಯೋ ಅದ್ರ ಜೊತೆಗೆ ಅಡುಗೆ ಮಾಡ್ಕೊಂಡು ತಿನ್ನು. ಗುರು ಮಹಾರಾಜರು ಒಂದು ರೂಲ್ ಹಾಕ್ಕೊಟ್ಟು ಹೋಗ್ಬಿಟ್ಟಿದ್ರು, ನಾನು ಅದನ್ನು ದಾಟೋದಿಲ್ಲ ಅಂತ. ಯಾಕೆ ಗುರು ಮಹಾರಾಜ ರೂಲ್ ಹಾಕೊಟ್ಟಿದ್ರು ಗೊತ್ತಾ? ಗೀತೆಯಲ್ಲಿ ಶ್ರೀ ಕೃಷ್ಣ ಹೇಳ್ತಾನೆ, ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಾಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ ತದನು ವರ್ತತೆ. ಯಾರು ಶ್ರೇಷ್ಠರು ಅಂತ ಅನ್ಸ್ಕೊಳ್ತಾರೋ ಅವ್ರು ಏನು ಆಚರಣೆ ಮಾಡ್ತಾರೋ ಅದು ಪ್ರಮಾಣ ಆಗತ್ತೆ ಜಗತ್ತಿಗೆ. ನೀನು ವೈಭವಯುತವಾಗಿ ಬದುಕೋದನ್ನ ಜನ ನೋಡ್ಬಿಟ್ರೆ ಅದೊಂದು ಪ್ರಮಾಣ ಮಾಡ್ಕೊಳ್ತಾರೆ. ನೀನು ಹೇಗೆ ಬದುಕಬೇಕು ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಒಂದು ಆದರ್ಶವನ್ನ ಕಟ್ಟಿಕೊಟ್ಟಿದ್ದಿತ್ತಲ್ಲ. ಈ ಕಾರಣಕ್ಕೋಸ್ಕರ ಒಂದ್ಸಲ ಸ್ವಾಮಿ ಅರೂಪಾನಂಜಿ ಮದರ್ನ ಕೇಳ್ತಾರೆ, ಅಮ್ಮನನ್ನ ಕೇಳ್ತಾರೆ, ಅಮ್ಮ ನೀನ್ ಯಾಕೆ ಇಷ್ಟು ಕಷ್ಟಪಡ್ತೀರಾ? ಸನ್ಯಾಸಿ ಶಿಷ್ಯರೆಲ್ಲ ಬಂದು ಇರೋ ಕಾಲಕ್ಕೆ ಅವ್ರು ಕೇಳ, ಅಮ್ಮ ನೀನ್ ಯಾಕೆ ಇಷ್ಟು ಕಷ್ಟಪಡ್ತೀರಾ? ಶಾರದಮ್ಮಕ್ಕೆ ಉತ್ತರ ಏನಿದೆ ಗೊತ್ತಾ? ಮಗು, ನನ್ನ ಬದುಕನ್ನ ಆದರ್ಶವಾಗಿಸ್ಲಿಕ್ಕೆ ಎಷ್ಟು ಅಗತ್ಯವೋ ಅದಕ್ಕಿಂತ ಹೆಚ್ಚು ಸವಸ್ಬಿಟ್ಟಿದ್ದೀನಿ ನಾನು ಅಂತಾರೆ ಶಾರದಮ್ಮ. ಆದರ್ಶದ ಬದುಕು ಅದು ನಿಂತು ಬಿಡ್ತು. ಸರಳತೆ ಅನ್ನೋದೊಂದು ಭವ್ಯ ಹಿಮಾಲಯದಂತ ಆದರ್ಶವಾಗುತ್ತೆ ಅನ್ನೋದಕ್ಕೆ ಅವರು ಕಾರಣ ಆಗ್ಬಿಟ್ರು. ಆದ್ರೆ ಗುರು ಮಹಾರಾಜರು ಹೇಳಿದ್ ನಿಜ. ಅದೇ ಗುರು ಮಹಾರಾಜರು ತಮ್ಮ ಭಕ್ತರೊಳಗೆ ಯಾವಾಗ ಏನು ಬೇಕೋ ತುಂಬಬಲ್ಲಂತ ಸಾಮರ್ಥ್ಯವುಳ್ಳವರಾದ್ದರಿಂದ ಒಂದ್ಸಲ ಶಾರದಾ ಮಾತೆಯವರ ಈ ಕಂಡೀಷನ್ನ ಶಾರದಾ ಮಾತೆಯವರ ತಾಯಿ ತಮ್ಮ ಮಗನೊಬ್ಬನಿಗೆ ಹೇಳಿ ಅದನ್ನ ಕಲ್ಕತ್ತಾದಲ್ಲಿ ಮುಟ್ಟಿಸಿದ್ರು. ಕಲ್ಕತ್ತಾದಲ್ಲಿ ಸಣ್ಣ ಪುಟ್ಟ ವಿಚಾರ ಚರ್ಚೆ ಆದಾಗ ಆಗ ಆ ವಿಚಾರ ಗೋಲಾಪ್ಮಾಗ್ ಹೋಯ್ತು, ಗೋಲಾಪ್ಮಾಳಿಂದ ಅದು ಯೋಗಿನ್ಮಾಗ್ ಹೋಯ್ತು, ಯೋಗಿನ್ಮಾಯಿಂದ ಬಲರಾಮ್ ಬೋಸ್ನ ಹೆಂಡತಿ ಕೃಷ್ಣ ಭಾವಿನಿಗೆ ಹೋಯ್ತು, ಅಲ್ಲಿಂದ ಅದು ಸಹಜವಾಗಿ ಗಿರೀಶನಿಗೆ ಬಂತು, ಗಿರೀಶನಿಂದ ಮಾಸ್ತರ್ ಮಹಾಶಯನಿಗೆ ಕಾಳಿಪದ ಘೋಷನಿಗೆ ಹೋಯ್ತು. ಶಾರದಾ ಮಾತೆಯವರು ಇಷ್ಟು ಕಷ್ಟದಲ್ಲಿದ್ದಾರ, ನಾವು ಆರಾಮಾಗಿದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟಿದ್ವಲ್ಲ ಅಂತ ಹೇಳಿ ಅವ್ರು ಬಂದು ಒಂದ್ಸಲ ಎಲ್ಲವನ್ನು ನೋಡಿ ಶಾರದಾ ಮಾತೆಯವ್ರನ್ನ ಕಲ್ಕತ್ತಕ್ಕೆ ಕರ್ಕೊಂಡು ಬರಬೇಕು ಅನ್ನುವುದರವರೆಗೂ ಒಂದು ಚರ್ಚೆ ಆಗತ್ತಲ್ಲ. ಚರ್ಚೆ ಆದಾಗಲೂ ಹೇಗ್ ಗೊತ್ತೇನು ಮಿತ್ರರೇ, ಶಾರದಾ ಮಾತೆಯವ್ರನ್ನ ನೋಡುವಾಗ ನನಗೆ ಬಹಳ ವಿಶೇಷ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಅವರು ಕಾಮಾರ್ಪುಕರದಲ್ಲಿ ಜೈರಾಮ್ ಬಾಟಿ, ಜೈರಾಮ್ ಬಾಟಿ ವಾಸ್ ಬೆಟರ್. ಸುತ್ತಮುತ್ತಲಿನ ಜನ ಆಕೆಯನ್ನು ತುಂಬಾ ಪ್ರೀತಿಸ್ತಾ ಇದ್ರು. ಕಾಮಾರ್ಪುಕರದಲ್ಲಿ ಹಂಗಿರ್ಲಿಲ್ಲ, ಸಿಕ್ಕಾಪಟ್ಟೆ ಕಂಡೀಷನ್ ಇತ್ತು ಎಲ್ರದು. ಶಾರದಾ ಮಾತೆಯವರು ಪತಿಯನ್ನ ಕಳ್ಕೊಂಡಿದ್ರಿಂದಾಗಿ ಯಾವ ಬಣ್ಣದ ಸೀರೆ ಉಡಬೇಕು ಅನ್ನೋದ್ರಿಂದ ಹಿಡಿದು ಯಾವ ಬಳೆ ತೊಡಬೇಕೋ ಬೇಡವೋ ಅನ್ನೋದರವರೆಗೂ ಜನ ಕಂಡೀಷನ್ ಆಗಿ ಕೂರ್ಸ್ರು. ಆಚೆ ಹೋಗ್ಬೇಕೋ ಬೇಡವೋ, ಸ್ನಾನಕ್ಕೆ ಹೋಗ್ಬೇಕೋ ಬೇಡವೋ, ಒಬ್ಳೆ ಹೋಗ್ಬೇಕಾ, ಯಾರ ಜೊತೆ ಇರಬೇಕು, ಯಾರ ಜೊತೆ, ಎಲ್ಲ ಕಂಡೀಷನ್ಸ್ ಇತ್ತು. ಶಾರದಾ ಮಾತೆಯವರು, ನಾನ್ ಜಗಜ್ಜನನಿ ಕಂಡ್ರಪ್ಪ, ನನ್ ಕಾಳಿ, ನೀವೇನ್ ಕಂಡೀಷನ್ ಹಾಕೋದ್ ನನಗೆ, ನನಗೆ ಬೇಕಾದಂತ ಇರ್ತೀನಿ ಅಂತ ಒಂದಿನ ಹೇಳಿಲ್ಲ ರೀ. ಕಲ್ಕತ್ತಾ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಎಲ್ರೂ ಬಂದಾಗ, ಅವ್ರ ಎಲ್ರೂ ಕೇಳ್ಕೊಂಡಾಗ, ಅಮ್ಮ ಭಕ್ತರ ಮನೆಯಲ್ಲಿ ಇರ್ಬೇಕು ನೀವು ಬನ್ನಿ ಅಂತ ಕೇಳ್ಕೊಂಡಾಗ ಶಾರದಾ ಮಾತೆ ಏನ್ ಮಾಡ್ತಾರೆ ಗೊತ್ತಾ? ಕಾಮಾರ್ಪುಕರದ ಲಹಾಬಾಬುಗಳು ಇರ್ತಾರಲ್ಲ, ಆ ಲಹಾಬಾಬುಗಳ ಮಗಳ ಬಳಿ, ಯಾಕೆ ಸ್ವಲ್ಪ ಪವರ್ಫುಲ್ ಅಲ್ಲಿ ಶ್ರೀಮಂತರ ಮನೆ ಅಲ್ಲ, ಅವ್ರು ಏನ್ ಹೇಳ್ತಾರೋ ಜನ ಕೇಳ್ತಾರೆ ಅಂತ ಗೊತ್ತಿದೆ. ಸೊ ಈ ಯುದ್ಧ ನಡೆಯುವಾಗ ಭಾರತ ಪಾಕಿಸ್ತಾನದ ನಡುವೆ ಈ ಅಮೆರಿಕ ಏನ್ ಹೇಳ್ತೋ ಜಗತ್ತೆಲ್ಲ ಕೇಳ್ತದ್ರು. ಅಮೆರಿಕ ಹೇಳಿದ್ದ ಸತ್ಯ ಅಂತ ಜಗತ್ತು ಭಾವಿಸ್ತು. ದುಡ್ಡಿದ್ದವ್ರ ತಾಕತ್ ಹಂಗಿರುತ್ತೆ ಯಾವಾಗ್ಲೂ. ಸೊ ಹಿಂಗೆ ಆಕೆ ಏನ್ ಹೇಳ್ತಾಳೆ ಕೇಳ್ಕೊಂಬ ಅಂತ ತನ್ನ ಕೆಲಸದವಳನ್ನ ಕಳ್ಸ್ಕೊಟ್ರು ಮದರ್. ಆಕೆ ಕೆಲಸದವಳು ಹೋಗಿ ಶಾರದಾ ಮಾತೆಯವ್ರು ಹಿಂಗ್ ಕರಿತಿದ್ದಾರೆ, ಏನ್ ಮಾಡಬೇಕು ಅಂತ ಕೇಳಿದಾಗ ಆಕೆ ಬಹಳ ಚೆನ್ನಾಗಿ ಹೇಳ್ತಾಳೆ, ಪ್ರಸನ್ನಮಯಿ ಹೇಳ್ತಾಳೆ, ರಾಮಕೃಷ್ಣರ ಶಿಷ್ಯರು ಅಂದ್ರೆ ಶಾರದಾ ಮಾತೆಯವರಿಗೆ ಮಕ್ಕಳಿದ್ದಂತೆ, ಮಕ್ಕಳ ಬಳಿಗೆ ತಾಯಿ ಹೋಗೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ಹೇಳಿದ್ಮೇಲೆ ಶಾರದಾ ಮಾತೆಯವ್ರ ಧೈರ್ಯ ಬಂತು, ಪರವಾಗಿಲ್ಲ ಊರೆಲ್ಲ ಇದನ್ನ ಅರ್ಥೈಸ್ಕೊಳ್ಳುತ್ತೆ ಅಂತ. ಪ್ರಸನ್ನಮಯಿನ್ ಮಾತಾಡಿಸ್ಲಿಕ್ಕೆ ಅಂತ ಶಾರದಾ ಮಾತೆಯವ್ರು ಹೋದಾಗ ಶಾರದಾ ಮಾತೆಯವ್ರು ಹೇಳ್ತಾರೆ, ಜನ ಹಿಂಗೆಲ್ಲ ಅಂದ್ರೆ ಆ ಪುಣ್ಯಾತ್ಗಿತ್ತಿಗೆ ದೊಡ್ಡ ಮನುಷ್ಯರು ಆಕೆ. ಆಕೆ ಹೇಳ್ತಾಳೆ, ಅದು ಯಾರು ಹೇಳ್ತಾರೋ ನಾನು ನೋಡ್ಕೋತೀನಿ, ನೀವು ಹೋಗಿ. ಶಾರದಾ ಮಾತೆಯವರಿಗೆ ಜೊತೆಯಲ್ಲಿ ನಿಂತು ಅದು ಹೇಳುವಂತ ರೀತಿ ಇದೆಯಲ್ಲ, ಅದು ಬಹಳ ವಿಶಿಷ್ಟವಾದ್ದು ಅಂತ. ಶಾರದಾ ಮಾತೆಯವರ ಬದುಕಿನುದ್ದಕ್ಕೂ ಅವರು ಶೂ ಹಾಕ್ಲಿ ಅಂತ. ಆ ಚಳಿಗಾಲದಲ್ಲೂ ಕೂಡ ಒಂದು ಸಲ ಶೂ ಹಾಕೊಂಡು ನಡೆದಿದ್ದಿಲ್ಲ ಅಂತ. ಬ್ಲೌಸ್ ಇಲ್ಲದ ಸೀರೆ ಅವ್ರು ಉಡ್ತಾ ಇದ್ದಿದ್ದು ಯಾವಾಗ್ಲೂ. ಕೊನೆಗೆ ಎಲ್ಲಿವರೆಗೂ ಅಂತಂದ್ರೆ ಬೇಸಿಗೆ ಕಾಲಕ್ಕಾಗ್ಲಿ ಮಳೆಗಾಲಕ್ಕಾಗ್ಲಿ ಒಂದು ಛತ್ರಿ ತನ್ನದ್ದೇ ಅಂತ ಆಕೆ ಬಳಿ ಇರ್ಲಿಲ್ಲ. ಈ ಪರಿ ಒಂದ್ಸಲ ಒಂದು ದೊಡ್ಡ ಶಾರದಾ ಮಠದ ಇನಾಗ್ರೇಷನ್, ಎಲ್ಲಿ ಅಂತೆಲ್ಲ ಹೇಳಕ್ ಹೋಗಲ್ಲ, ಬರ್ದವ್ರು ಯಾರು ಅಂತಲೂ ಹೇಳೋದಿಲ್ಲ, ನನ್ನ ಹತ್ರನೇ ಇರಲಿ ಅದು. ಇನಾಗ್ರೇಷನ್ ಅಲ್ಲಿ ನಿರೂಪಣೆ ನನಗೆ ಕೊಟ್ಟಿದ್ರು. ನಾನು ನಿರೂಪಣೆ ಮಾಡಬೇಕಾದ್ರೆ ಸ್ಟೇಜ್ ಮೇಲೆ ಬಂದಿರೋರೆಲ್ಲ ಹೊಗಳ್ಕೊಳ್ತಿದ್ರು, ಈ ಮಂದಿರ ಕಟ್ಸಿದ್ ನಾವು, ಈ ಮಂದಿರ ಹಾಗೆ, ಈ ಮಂದಿರದ ಇದನ್ನ ನಾನು ಕೊಟ್ಟೆ, ಇದಕ್ಕೆ ಇಷ್ಟು ದುಡ್ಡು ಕೊಟ್ಟೆ, ಏನ್ ಭರ್ಜರಿ ಮಾತಾಡೋದು. ನಂಗೆ ನಿರೂಪಣೆ ಇದ್ದಿದ್ರಿಂದ ಒಂದು ಲಾಭ ಏನು ಅಂದ್ರೆ ಮಧ್ಯೆ ಮಧ್ಯೆ ಒಗ್ಗರಣೆ ಹಾಕ್ಬೋದಿತ್ತು. ನಾನು ಹೇಳಿದೆ, ಶಾರದಾ ಮಾತೆಯವರು ಬದುಕಿದ್ದಾಗ ನಹಬತ್ ಖಾನೆಯಲ್ಲಿ ಆರಡಿಗೆ ಆರಡಿ ಅಗಲದ ಮನೆಯಲ್ಲಿ ಬದುಕಿದ್ರು. ಜೀವಂತ ಇರುವಾಗಲೇ ಇದು ಯಾವುದೂ ಕೇಳಲಿಲ್ಲ ಅವರು. ಇನ್ನು ದೇಹದಲ್ಲಿ ಇಲ್ಲದೆ ಹೋದಾಗ ನೀವು ಕೊಟ್ಟಿದ್ದೀರಾ ಅಂತ ಯಾಕೆ ಹೇಳ್ಕೊಳ್ತೀರಾ? ಅಮ್ಮನ ನೆಪದಲ್ಲಿ ನಾವು ಕಂಫರ್ಟ್ ಆಗಿರೋ ಕಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಅದು ಅವಳಿಗೆ ಚೆನ್ನಾಗಿ ರೀಚ್ ಆಗ್ಬೋದು ಅಂತಂದ್ಮೇಲೆ ಹೇಳಿದ ವ್ಯಕ್ತಿ ಬಹಳ ಸೈಲೆಂಟ್ ಆದ್ನು, ಸರಿಯಾಗಿದೆ ಇದು ಅಂತ. ಆಮೇಲೆ ಬಂದು ನನ್ನ ಮಾತಾಡಿಸಿ ಹೋದ್ರು ದೊಡ್ಡ ರಾಜಕಾರಣಿಯವರು, ನೀ ಹೇಳಿದ್ ಕರೆಕ್ಟ್ ಆಗಿದೆ, ನನಗೆ ಅರ್ಥ ಆಯ್ತು ಅಂತ ಹೇಳೋರಿದ್ರು ಅಂತ. ಈ ಸ್ವಾಮಿ ಪರಮೇಶ್ವರಾನಂದಜಿ ಒಂದ್ ಕಡೆ ಹೇಳ್ತಾರೆ, ತುಂಬಾ ಚೆನ್ನಾಗಿ ಹೇಳ್ತಾರೆ. ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ಶಾರದಾ ಮಾತೆಯವರು ಅವರು ಸಾಮಾನ್ಯವಾಗಿದ್ದಾಗ ಸಾಮಾನ್ಯವಾಗಿದ್ದಾಗ ಇತರರ ಕಷ್ಟಗಳಿಗೆ ರೆಸ್ಪಾಂಡ್ ಮಾಡ್ತಾ ಇದ್ರು. ಅವರು ಸಾಮಾನ್ಯವಾಗಿದ್ದಾಗ ರೂಢಿಗತ ಆಚರಣೆಗಳನ್ನ, ಈ ಕಸ್ಟಮ್ಸ್ ಏನಿಗೆ ಅದನ್ನ ಚಾಚೂ ತಪ್ಪದೆ ಆಚರಣೆ ಮಾಡ್ತಿದ್ರು. ಯಾವಾಗ ಉನ್ನತ ಪ್ರಜ್ಞೆ ಏರ್ಬಿಡ್ತಿದ್ರಲ್ಲ, ಆಗ ಅವರಿಗೆ ಅರಿವಾಗ್ತಿತ್ತಂತೆ, ನಾನು ನಾಟಕ ರಂಗಸ್ಥಳದಲ್ಲಿದ್ದೀನಿ, ಇದೆಲ್ಲ ನಾಟಕ ನಡೀತಾ ಇದೆ ಅಂತ ಎತ್ತರಕ್ಕೆ ಏರ್ಬಿಡ್ತಿದ್ರು. ಆ ಎತ್ತರವನ್ನ ಯಾರಿಂದಲೂ ಮುಟ್ಲಿಕ್ಕಾಗ್ತಿರ್ಲಿಲ್ಲ ಅಂತ ಸ್ವಾಮಿ ಪರಮೇಶ್ವರಾನಂದಜಿ ಹೇಳ್ತಾರೆ. ಇದು ನಾವು ಸರಳವಾಗಿರೋದಿದೆಯಲ್ಲ, ಬಹುತೇಕ ಬಾರಿ ನಾಟಕ ಅನ್ನಿಸ್ಕೊಳ್ಳುತ್ತೆ. ಒಳಗೆಲ್ಲ ಆಸೆ ಕಾಮನೆಗಳನ್ನ ತುಂಬಿಟ್ಟುಕೊಂಡು ಹೊರಗಡೆ ಸ್ವಲ್ಪ ನಾಟಕ ಮಾಡ್ಕೊಂಡು ತಿರುಗಾಡ್ಬೋದು. ಆದರೆ ಶಾರದಾ ಮಾತೆಯವರು ಹೊರಗಡೆ ನಮ್ಮೊಂದಿಗೆ ಬದುಕುವ ಈ ನಾಟಕದಲ್ಲಿರ್ಬೇಕಾದಿತ್ತು, ಒಳಗಡೆ ಪೂರ್ತಿ ಭಗವಂತನೊಂದಿಗೆ ಯಾವಾಗಲೂ ಒಂದಾಗಿರ್ತಿದ್ರು. ಅದು ಶಾರದಾ ಮಾತೆಯವರು ಬದುಕು ಅಂತ. ಆದರೆ ಯಾವತ್ತಿಗೂ ಕೂಡ ನಾನು ಇಂಥವಳು ಅಂತ ಯಾರ್ಯಾರಿಗೋ ಹೇಳ್ಕೊಂಡವರಲ್ಲ. ಯಾರ ಹತ್ರಕ್ಕೆ ಬಂದು ಕೇಳ್ಕೊಳ್ತಾರೆ, ಕೆಲವು ಬ್ರಹ್ಮಚಾರಿಗಳು ಕೇಳ್ಕೊಂಡಿದ್ದಾರೆ, ಅಮ್ಮ ನೀನ್ ನಿಜವಾಗ್ಲೂ ನಮ್ಮಮ್ಮನ? ಕೆಲವು ಬ್ರಹ್ಮಚಾರಿಗಳು ಕೇಳ್ತಾರೆ ಆಕೆಗೆ. ಕೇಳಿದಾಗ ಆಕೆ ಹೇಳ್ತಾಳೆ, ಹೌದು ಹೌದು, ನಾನು ನಿಜವಾಗ್ಲೂ ನಿನ್ನ ತಾಯಿ. ಆ ಬ್ರಹ್ಮಚಾರಿಗೆ ಸಮಾಧಾನ ಆಗಲ್ಲ, ಜನರಲ್ ಸ್ಟೇಟ್ಮೆಂಟ್ ಇರಬೇಕು ಅಂತ. ನನಗೆ ತಾಯಿ ಅಂದ್ರೆ ಈ ಇದಕ್ಕೆಲ್ಲದಕ್ಕೂ ತಾಯಿನಾ? ಅಲ್ಲೊಂದು ಬೆಕ್ಕು ಓಡಾಡ್ತಿರುತ್ತೆ, ಎಲ್ಲದಕ್ಕೂ ತಾಯಿನಾ ಅಂತ ಕೇಳಿದಾಗ ಶಾರದಾ ಮಾತೆ ಹೇಳ್ತಾರೆ, ಹೌದು ಕಣೋ, ಸಕಲ ಚರಾಚರಗಳ ಅಮ್ಮನು ನಾನೇ ಕಣೋ. ಇನ್ನೇನ್ ಹೇಳ್ಬೇಕಾಗಿದೆ ನಮ್ಗೆ? ಯಾರಿಗೆ ಹೇಳುವಂತ ಧೈರ್ಯ ಇದೆ ಹೇಳಿ? ಅದು ಸಕಲ ಚರಾಚರಗಳಿಗೂ ನಾನೇ ತಾಯಿ ಅಂತ ಜಯರಾಮ್ ಪಾಟೀಲ್ ಆಕೆ ಹೇಳುವಂತ ಮಾತು. ಹಾಗಂತ ಎಲ್ರಿಗೂ ಹೇಳ್ತಿದ್ರಾ? ಒಂದ್ಸಲ ಗಿರೀಶ್ ಏನ್ ಮಾಡ್ತಾನೆ, ಗಿರೀಶನಿಗೆ ಮಾತಿನ ಕಲೆ ಚೆನ್ನಾಗಿತ್ತಲ್ಲ, ಶಾರದಾ ಮಾತೆಯವರ ಸೋದರೊಬ್ಬರಿಗೆ, ಬಹುಶಃ ಕಾಳಿಪ್ರಸಾದ್ಗಿರ್ಬೋದು ಅನ್ಸುತ್ತೆ, ಕರೆದ್ಬಿಟ್ಟು ಹೇಳ್ತಾರೆ, ಆ ನೋಡು ಯಾರಿದಾಳಲ್ಲ ಆಕೆ ಜಗನ್ಮಾತೆ ಕಂಡ್ರೋ, ನಿಮ್ಗೆ ಗೊತ್ತಿಲ್ಲ, ಯಾವುದೋ ಜನ್ಮದಲ್ಲಿ ಸಿಕ್ಕಾಪಟ್ಟೆ ತಪಸ್ಸು ಮಾಡಿ ಅವಳು ಸೋದರಿಯ ಸೋದರಿಯಾಗಿ ಪಡ್ಕೊಂಡ್ಬಿಟ್ಟಿದ್ದೀರಾ. ನೀವೊಂದು ಕೆಲಸ ಮಾಡು, ಅವಳಿಗೆ ಹೋಗಿ ಕೇಳು, ಅಮ್ಮ ಇಷ್ಟು ದಿನ ಏನೇನು ಮಾಡಿದೀನಿ ಮತ್ತೆ ತಪ್ಪು ಮಾಡ್ಬಿಟ್ಟಿದ್ದೀನಿ, ಇನ್ ಮುಂದೆ ಹಿಂಗೆ ತಪ್ಪು ಮಾಡೋದಿಲ್ಲ ಅಂತ ಕಾಲಕ್ಕೆ ಬಿದ್ದು ಕ್ಷಮೆ ಕೇಳಿ ಹೋಗು ಅಂತ. ಅವ್ನು ಫುಲ್ ಇನ್ಸ್ಪೈರ್ ಆಗ್ಬಿಟ್ಟ. ನೇರ ಹೋಗಿ ಶಾರದಾ ಮಾತೆಯವ್ರ ಕಾಲಿಗೆ ಬಿದ್ದ, ಅಮ್ಮ ನಾನೇನೇನೋ ತಪ್ಪು ಮಾಡ್ಬಿಡ್ತೀನಿ, ನೀನ್ ಜಗನ್ಮಾತೆ ಅಂತೆ, ನೀನ್ ಅಂಥವಳಂತೆ ಇಂಥವಳಂತೆ ಅವರೆಲ್ಲರೂ ಹೇಳ್ತಿದ್ದಾರೆ, ನನ್ನ ತಪ್ಪನ್ನು ಮನ್ನಿಸ್ತೀಯಾ?
ಶಾರದಾ ಮಾತೆ, ಏ ಅವೆಲ್ಲ ಇಲ್ಲ ಕಣೋ, ನಾನ್ ನಿನ್ನ ಅಕ್ಕ ಅಷ್ಟೇ, ಇನ್ನೇನು ಇಲ್ಲ ಅಂದ್ಬಿಟ್ರು. ಅಷ್ಟೇನಾ ಅಂತ ಹೋದ. ಮತ್ತು ಮಾರನೇ ದಿನದಿಂದ ನಾರ್ಮಲ್ ಅವನು. ಆದರೆ ಯಾರ್ಯಾರಿಗೆ ಈ ಭಾವದಿಂದ ಅರ್ಥ ಆಗ್ಬೇಕೋ ಅವ್ರಿಗೆಲ್ಲ ಇದು ಅರ್ಥ ಆಗ್ಲಿಕ್ಕೆ ಸಾಧ್ಯವಾಗಿತ್ತು ಅನ್ನೋದು ಬಹಳ ವಿಶೇಷ ಅಂತ. ಅವ್ರಿಗೆ ಈ ಈ ಗ್ರ್ಯಾಟಿಟ್ಯೂಡ್ ಇತ್ತಲ್ಲ, ಅದು ಅವ್ರ ಅವ್ರ ಫ್ಯಾಮಿಲಿಲಿ ಇರಲಿಲ್ಲ ಯಾರಿಗೂ. ಅದೇ ಶಾರದಾ ಮಾತೆಯವರು ಬಹಳ ವಿಶೇಷ ಅಂತ. ಒಂದ್ಸಲ ಶಾರದಾ ಮಾತೆಯವರು ಹೇಳಿ ಕಳಿಸ್ತಾರೆ ತಮ್ಮ ಫ್ಯಾಮಿಲಿಯವರಿಗೆ, ಮನೆಗಳವರಿಗೆ, ನಾನು ಬರ್ತಾ ಇದ್ದೀನಿ, ನಾನು ಮತ್ತು ನನ್ನ ಕೆಲವು ಜೊತೆ ಜೊತೆ ಜನ ಇರ್ತಾರೆ, ಆಮೋದರ ನದಿ ಹತ್ರ ಬಂದು ನದಿ ದಾಟಿಸ್ಲಿಕ್ಕೆ ಯಾರಾದ್ರೂ ಕಳಿಸ್ಕೊಡ್ತೀಯಾ? ಏನು ರಿಪ್ಲೈ ಬರೋದಿಲ್ಲ, ಆಯ್ತು ಅನ್ಕೊಂಡು ಬಂದಿರ್ಬೋದು ಅಂತ ಆ ಕಡೆ ಬಂದ್ರೆ ಯಾರೂ ಇಲ್ಲ. ಶಾರದಾ ಮಾತೆಯವರು ಕಷ್ಟಪಟ್ಟು ಒಬ್ಬರ ಕೈನ ಮತ್ತೊಬ್ರು ಹಿಡ್ಕೊಂಡು ನದಿ ದಾಟ್ಕೊಂಡು ಬರ್ತಾರೆ. ದಾಟ್ಕೊಂಡು ಬಂದಾಗ ಮನಸ್ಸಲ್ಲಿ ಕೋಪ ಇರ್ಬೇಕಲ್ಲ, ಎಲ್ಲಾದ್ರೂ ಒಂದ್ ಕಡೆ ಹೊರಗೆ ಹಾಕ್ಬೇಕಲ್ಲ. ರಾತ್ರಿ ಊಟಕ್ಕೆ ಕೂತಾಗ ತಮ್ಮ ಸೋದರನಿಗೆ ಕೇಳ್ತಾರೆ, ಅಲ್ಲ ಕಣೋ, ನಾನು ರಾತ್ರಿ ಬರ್ತೀನಿ ಅಂತ ನೀನು ಮುಂಚೆನೆ ಹೇಳಿ ಕಳಿಸಿದ್ದ, ಯಾರಾದ್ರೂ ಕಳ್ಸೋದಲ್ವಾ ಅಲ್ಲಿ? ಅವನೇನಂದ ಗೊತ್ತಾ, ನಾವು ಬರ್ಬೇಕು ಅಂತಿದ್ದೆ, ನಾನು ಬಂದ್ಬಿಟ್ರೆ ನಾನು ಇನ್ನೊಬ್ಬ ಅಣ್ಣ ಇದ್ದಾನಲ್ಲ, ಅವನೇನ್ ತಿಳ್ಕೊಳ್ತಾನೆ ಹೇಳು, ನಿನ್ನನ್ನು ಇಂಪ್ರೆಸ್ ನಾನು ಮಾಡ್ತಾ ಇದ್ದೀನಿ ಅಂತ ಅವ್ನು ತಿಳ್ಕೊಳ್ತಾನೆ, ಅದಕ್ಕೆ ನಾನು ಬರಲೇ ಇಲ್ಲ. ಆಹಾ, ಏನ್ ಬುದ್ಧಿವಂತ. ಹಂಗಂದ್ ಏನಂತಾನೆ ಗೊತ್ತಾ, ನನಗ್ ನಿನ್ನಿಂದ ಏನೂ ಬೇಡ ತಾಯಿ. ನೆಕ್ಸ್ಟ್ ಕೇಳಿ, ಇನ್ನೊಂದ್ ಜನ್ಮ ಅಂತಿದ್ರೆ ನಾನು ಅಲ್ಲೂ ನಿಮ್ ತಮ್ಮನಾಗಿ ಹುಟ್ಟುಬಿಟ್ರೆ ಸಾಕು ನನಗೆ ಅಂತ. ಹಂಗಂದ ತಕ್ಷಣ ಶಾರದಾ ಮಾತೆ ಹೇಳ್ತಾಳೆ, ಅಯ್ಯಯ್ಯೋ, ನಿನ್ನ ಸೋದರಿಯಾಗಿ ಮತ್ತುಟ್ಟದ, ಸಾಕಪ್ಪ, ಸಾಕಷ್ಟು ಅನುಭವಿಸಿದಾಗಿದೆ, ಇನ್ನು ಬೇಡಪ್ಪ ಸಹವಾಸ ಅಂತ. ಅದು ಸ್ವತಃ ತನ್ನ ಸೋದರರಿಗೆ ಹಂಗೆ ಹೇಳಿರ್ಬೋದು ಅಮ್ಮ, ಆದ್ರೆ ನನಗೆ ನಿಮ್ಗೆ ಮಾತ್ರ ಯಾವತ್ತೂ ಹಂಗೆ ಹೇಳಿಲ್ಲ. ನನಗೆ ಮತ್ತು ನಿಮಗೆ ಯಾವತ್ತೂ ಅಮ್ಮನಾಗಿ ಬರ್ತೀನಿ ಅಂತ ಆಕೆ ಯಾವಾಗ್ಲೂ ಹೇಳಿದಾಳೆ. ಹಿಂಗಾಗಿ ಅವಳನ್ನ ಅಮ್ಮ ಅಂತ ಕರಿಬೇಕಾದಾಗ ಬೇಜಾರು ಅನ್ಸಲ್ಲ, ಕಿರಿಕಿರಿನೂ ಅನ್ಸಲ್ಲ, ಮತ್ತೆ ಮತ್ತೆ ನಮ್ ದುಃಖ ಹೇಳ್ಕೊಳ್ಬೇಕಾದ್ರೆ ನೋವು ಅನ್ಸಲ್ಲ. ಯಾಕೆ ಅಂತಂದ್ರೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಉದ್ಬೋಧನಲ್ಲಿ ಹೋಲಿ ಮದರ್ ಬರ್ತ್ಡೇ ಉದ್ಬೋಧನಲ್ಲಿ ನಡೀತಾ ಇತ್ತು. ಸ್ವಾಮಿ ಈಶಾನಾನಂಜಿ ಅಂತ ಒಬ್ಬ ಸಂತರು ಏನ್ ಮಾಡ್ತಾರೆ, ಹೋಲಿ ಮದರ್ ಬರ್ತ್ಡೇ ಆದ ನಂತರ ಆ ಬರ್ತ್ಡೇ ದಿನ ಹೋಲಿ ಮದರ್ಗೆ ಪಾದಗಳಿಗೆ ಹೂವನ್ನು ಹಾಕ್ತಾರೆ. ಆ ಹೂವನ್ನು ಹಾಕಿದ ತಕ್ಷಣ ಹೋಲಿ ಮದರ್ ಒಂದು ಆಶೀರ್ವಾದ ಮಾಡಿ ಏನ್ ಮಾಡ್ತಾರೆ ಗೊತ್ತಾ, ನೋಡು, ನನ್ನ ಪರವಾಗಿ ನಿನ್ ಪರವಾಗಿ ಹೂ ಆಫರ್ ಮಾಡಿದ್ಯಲ್ಲ, ಜೈರಾಮ್ ಬಾಟಿಯಲ್ಲಿ ಬಹಳ ಜನ ಇದ್ದಾರೆ, ಕೋಯಲ್ ಪಾರದಲ್ಲಿ ಬಹಳ ಜನ ಇದ್ದಾರೆ, ಅವ್ರ ಪರವಾಗಿ ಹೂ ಹಾಕ್ಬಿಡು. ಆಮೇಲೆ ಇವತ್ತು ನಮ್ಮ ಬಹುಶಃ ಶಾರದಾನಂದರು ತನ್ಸುತ್ತೆ, ಬ್ರಹ್ಮಾನಂದಜಿ ಮಹಾರಾಜರು, ಶಿವಾನಂದರು ಮಹಾರಾಜ ಶಿವಾನಂದಜಿ ಮಹಾರಾಜರು ಅವ್ರು ಬರ್ಲಿಕ್ಕಾಗ್ಲಿಲ್ಲ, ಅವ್ನು ಬೇಲೂರು ಮಠದಲ್ಲೇ ಇದ್ಬಿಟ್ಟಿದ್ದಾನೆ, ಅವನ ಪರವಾಗಿ ಹೂ ಹಾಕು. ನೆಕ್ಸ್ಟ್ ಏನ್ ಗೊತ್ತಾ, ನನ್ ಗೊತ್ತಿರುವ, ನಾನು ಗೊತ್ತಿರುವ, ನಾನು ಗೊತ್ತಿಲ್ಲದೆ ಇರುವ ನನ್ನ ಎಲ್ಲ ಸಂತಾನದ ಪರವಾಗಿ ಹೂ ಹಾಕ್ಬಿಡಪ್ಪ, ಅವರೆಲ್ಲರದೂ ಪ್ರಣಾಮ ಸಲ್ಲಲಿ ಅಂತ. ಏನು ಅದ್ಭುತ ಭಾಗ್ಯ ರೀ ಅದು.
ಹಿಂದೆ ಇರುವಂತ, ಮುಂದೆ ಬರುವಂತ ಎಲ್ಲರ ಪರವಾಗಿ ಮದರ್ಗೆ ಹೂ ಅರ್ಪಣೆಯಾಗಿದೆ ಅವತ್ತು ಈಶಾನಾನಂದಜಿ ಕಡೆಯಿಂದ ಅಂತಂದ್ರೆ, ನಾನು ಅರ್ಪಣೆ ಮಾಡಿದ್ದೀನಿ, ನೀವು ಅರ್ಪಣೆ ಮಾಡಿದ್ದೀರಾ ಅಂತ ಅರ್ಥ. ಅಂದ್ರೆ ಎಲ್ಲೋ ಒಂದ್ ಕಡೆ ಮದರ್ ಹೇಳಿದ್ದಾರೆ, ನೀವು ಏನೇ ತಲೆ ಕೆಡ್ಸ್ಕೊಳ್ಬೇಡಿ, ನಾನು ನಿಮ್ಮ ಜೊತೆ ಯಾವತ್ತೂ ಇದ್ದೀನಿ ಅಂತ ಮದರ್ ಈ ಪರಿಯ ಭರವಸೆ ಕೊಟ್ಟಿದ್ದಾರಲ್ಲ, ಅದು ನಮ್ಮ ಜೀವನದ ಭಾಗ್ಯ ಅಂತ ನಾನು ಅನ್ಸ್ಕೊಳ್ತೀನಿ. ಅದಕ್ಕೆ ನನಗೆ ಯಾವಾಗಲೂ ಅನ್ಸೋದು, ಸರಿಯಾದ ಡೆಸ್ಟಿನೇಷನಿಗೆ ಬಂದ್ಬಿಟ್ಟಿದ್ದೀವಿ. ಊರೆಲ್ಲ ಅಲ್ದಾಡಬೇಕಾದ, ಸುತ್ತಾಡಬೇಕಾದ ಅಗತ್ಯವೇ ಇಲ್ಲ. ಒಂದು ಒಂದು ಪಾಯಿಂಟಿಗೆ ಬಂದು ನಿಂತೀವಿ ನಿಂತಿದ್ದೀವಿ. ಎಂಥ ಜಾಗ ಅಂತಂದರೆ ಇರೋದನ್ನೆಲ್ಲ ಹೇಳ್ಕೊಳ್ಳಿಕ್ಕಿರುವಂಥ ಜಾಗ ಅದು. ಎಲ್ಲವನ್ನೂ ಕೇಳಿದ ನಂತರ ಹತ್ತಿರ ಕರೆದು ಕೆನ್ನೆಯನ್ನು ಹಿಂಡಿ ಮುತ್ತು ಕೊಡಬಹುದಾದ ತಾಯಿ ಯಾರಾದರೂ ಇದ್ದರೆ ಅದು ನಮ್ಮಮ್ಮ ಶಾರದೆ ಅಂತ ನಾನು ಅತ್ಯಂತ ಪ್ರೀತಿಯಿಂದ ಹೇಳ್ಕೊಳ್ತಾ, ಆ ಸ್ವಸ್ವರೂಪದ ಆ ಅದ್ಭುತವಾಗಿರುವಂಥ ಮೂರ್ತಿಗೆ ನಾನು ಶ್ರದ್ಧೆಗೆ ನಮನಗಳನ್ನು ಸಮರ್ಪಿಸಿ ನನ್ನ ಮಾತುಗಳನ್ನು ಶಾರದೆಯ ಪದತಲಗಳಿಗೆ ಅರ್ಪಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ವಂದೇ ಮಾತರಂ. ಜೈ.